Friends, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಯಾರ್ಯಾರೆಲ್ಲ ಬೇಸಿಕ್ ಕಂಪ್ಲೀಟ್ ಮಾಡ್ಕೊಂಡಿದ್ದೀರಾ ಅಥವಾ ಒಂದು ನಾರ್ಮಲ್ ಬ್ಲೌಸ್ ಯಾವುದೇ ಪ್ರಾಬ್ಲಮ್ ಇಲ್ದಿರಾ ನಾನು ಪರ್ಫೆಕ್ಟ್ ಆಗಿ ಸ್ಟಿಚ್ ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಇರ್ತೀರಾ, ಸೊ ಅಂಥವ್ರಿಗೆಲ್ಲ ಶಾಪ್ ಓಪನ್ ಮಾಡೋದ್ರ ಬಗ್ಗೆ, ಹಾಗೆ ಶಾಪ್ಗೆ ಎಂತೆಂಥ ಎಲ್ಲ ಜನಗಳು ಬರ್ತಾರೆ, ಸೊ ಅದ್ರ ಬಗ್ಗೆ ಅವ್ರನ್ನೆಲ್ಲ ಹೇಗೆ ಫೇಸ್ ಮಾಡಬೇಕು, ಸೊ ಇದ್ರಷ್ಟು ಬಗ್ಗೆ ಒಂದಷ್ಟು ಮಾಹಿತಿ ಕೊಡ್ತೀನಿ. ಆ, ಇದು ನನ್ನ ಬ್ಯಾಚ್ ಆನ್ಲೈನ್ ಕ್ಲಾಸಲ್ಲಿ ಯಾರ್ಯಾರೆಲ್ಲ ಜಾಯಿನ್ ಆಗಿದ್ದೀರಾ, ಸೊ ನೀವು ಫಾಲೋ ಮಾಡ್ಬೋದು. ನಿಮಗೆ ನಾನು ನನ್ನ ಬ್ಯಾಚ್ ಎಲ್ಲ ಕಂಪ್ಲೀಟ್ ಆಗಿ ಎಲ್ಲ ಹೇಳಿದ್ದೀನಿ. ಸೊ ಆದ್ರೂ ಈ ವಿಡಿಯೋನ ನೋಡಿ, ಅಲ್ಲಿ ಹೇಳ್ದಿಲ್ದಿರೋದು ಇಲ್ಲಿ ಯೂಟ್ಯೂಬಲ್ಲಿ ನಾನು ಹೇಳ್ತಾ ಇದ್ದೀನಿ, ಓಕೆನಾ? ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ನನ್ನ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಶಾಪ್ ಓಪನ್ ಮಾಡಕ್ಕೆ ಫಸ್ಟ್ ನಮ್ಗೆ ಕಾನ್ಫಿಡೆನ್ಸ್ ಲೆವೆಲ್ ಅನ್ನೋದು ಚೆನ್ನಾಗಿರ್ಬೇಕು. ಸೊ ಕಾನ್ಫಿಡೆನ್ಸ್ ಲೆವೆಲ್ ಅಂದ್ರೆ ಏನ್ ಹೇಳಿ, ಓಕೆನಾ? ನಾವು ಮಾಡೋ ಕೆಲಸದಲ್ಲಿ ನಮ್ಗೆ ನಂಬಿಕೆ ಇರ್ಬೇಕು, ಏನ್ ಕೊಟ್ರು ನಾನ್ ಮಾಡ್ತೀನಿ ಅನ್ನೋ ಛಲ ಇರ್ಬೇಕು. ಸೊ ಅದು ಒಂದ್ ದಿನ ಆಗ್ಲಿ ಎರಡು ದಿನ ಆಗ್ಲಿ ನಾನು ಅದನ್ನ ಕಂಪ್ಲೀಟ್ ಕ್ಲಿಯರ್ ಆಗಿ ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಬರ್ಬೇಕು. ಸೊ ಆ ಕಾನ್ಫಿಡೆನ್ಸ್ ಬರೋದು ಎಲ್ಲಿ? ನಾವು ಏನ್ ಹೇಳ್ಕೊಟ್ಟಿರ್ತೀವಿ, ಸೊ ಅದನ್ನ ಪ್ರಾಕ್ಟೀಸ್ ಪ್ರಾಕ್ಟೀಸ್ ಪ್ರಾಕ್ಟೀಸ್, ಓಕೆನಾ? ಒಬ್ರು ಆ, ಯಾರೋ ಹೇಳ್ಕೊಡೋದ್ರಿಂದ ನೀವು ಕಲಿ ಕಲಿಬಹುದು, ಕಲಿಯಕ್ಕಾಗಲ್ಲ ಅಂತ ಅಲ್ಲ, ಬಟ್ ಏನ್ ಹೇಳ್ಕೊಟ್ಟಿದ್ದಾರೆ ಅದನ್ನ ನೀವು ಕಂಟಿನ್ಯೂಸ್ ಆಗಿ ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ತುಂಬಾ ಚೆನ್ನಾಗಿ ಅದರಲ್ಲಿ ನಿಮ್ಗೆ ರಿಸಲ್ಟ್ ಬರುತ್ತೆ. ಏನು ಪ್ರಾಕ್ಟೀಸ್ ಮಾಡ್ದಿರಾ ಬರೀ ನಾವ್ ಏನ್ ಹೇಳ್ಕೊಡ್ತೀವಿ ಆ ವಿಡಿಯೋನ ನೋಡ್ಬಿಟ್ಟು ನಾನ್ ಕಲ್ತ್ಬಿಟ್ಟೆ ಅನ್ನೋದು ದಡ್ಡತನ. ಸೊ ಅದನ್ನ ಪ್ರಾಕ್ಟೀಸ್ ಮಾಡ್ಬೇಕು. ಒಂದು ರಾಂಗ್ ಆಗುತ್ತೆ, ಎರಡು ರಾಂಗ್ ಆಗುತ್ತೆ, ಮೂರನೇದು ರಾಂಗ್ ಆಗುತ್ತೆ, ನಾಲ್ಕನೇದು ಸಕ್ಸಸ್ ಆಗೇ ಆಗುತ್ತೆ, ಓಕೆನಾ? ಇದು ನನ್ನ ಎಕ್ಸ್ಪೀರಿಯನ್ಸ್. ಓಕೆ, ನಾನು ಒಂದು ಬೇಸಿಕ್ ಲೆವೆಲ್ ದಾಟಿ ಇವತ್ತು ನಾನು ಟೈಲರ್ ಆಗಿರೋದು. ಸೊ ಹುಟ್ಟುತ್ತಾನೆ ನಾನು ಕಲ್ತ್ಕೊಂಡ್ ಬಂದಿರೋದಲ್ಲ, ಎಲ್ಲ ಸ್ಟೆಪ್ ಬೈ ಸ್ಟೆಪ್ ಕಲ್ತು ಕಂಪ್ಲೇಂಟ್ಸ್ ಬಂದು ಅದನ್ನ ನಾನು ರೆಡಿ ಮಾಡ್ಕೊಂಡು, ಸೊ ಅದಾದ್ಮೇಲೆ ನಾನು ನಂದೇ ಆದ ಎಕ್ಸ್ಪೆರಿಮೆಂಟ್ ಮಾಡ್ತಾ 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 ಈ ಲೆವೆಲ್ ಬಂದಿರೋದು. ಒಂದೇ ಸರಿ ಯಾರು ಕಲ್ತಿರೋದಲ್ಲ. ಇವಾಗ ನಾನು ಹೇಳ್ಬೇಕಾದ್ರೆ ನಮ್ ಟೀಚರ್ ಹೇಳ್ಕೊಟ್ಟಿರೋ ಮೆಥಡ್ನ ನಾನು ಫಾಲೋನೇ ಮಾಡ್ತಾ ಇಲ್ಲ. ಇಲ್ಲಿ ಏನ್ ಮೆಥಡ್ ಇದೆ ಇದು ನಂದೇ ಆದ ಮೆಥಡ್, ಓಕೆನಾ? ಸೊ ಇದು ನಂದೇ ಆದ ಮೆಥಡು, ನನ್ಗೆ ಕಾನ್ಫಿಡೆನ್ಸ್ ಇರುವಂತಹ ಮೆಥಡು. ಸೊ ಇದನ್ನೇ ನಾನು ಎಲ್ರಿಗೂ ಹೇಳ್ಕೊಡ್ತಾ ಇರೋದು. ಏನಕ್ಕಂದ್ರೆ ಈ ಮೆಥಡ್ ಅಲ್ಲಿ ನಾನು ಸಕ್ಸಸ್ ಆಗಿದ್ದೀನಿ. ಬ್ಲೌಸ್ ಕಟಿಂಗ್ ಅಂತ ಬಂದಾಗ ವೆರೈಟೀಸ್ ಆಫ್ ಮೆಥಡ್ಸ್ ಇದೆ, ನಂದು ಒಂದೇ ಅಲ್ಲ, ವೆರೈಟಿ ವೆರೈಟಿ ಮೆಥಡ್ಸ್ ಇದೆ. ಸೊ ನನ್ನ ಮೆಥಡ್ ಅಲ್ಲಿ ನನಗೆ ಕಾನ್ಫಿಡೆಂಟ್ ಇದೆ, ಓಕೆನಾ? ಸೊ ಆ ಕಾನ್ಫಿಡೆನ್ಸ್ ಹೆಂಗ್ ಬಂತು, ನಾನು ಅದನ್ನ ಪ್ರಾಕ್ಟೀಸ್ ಮಾಡಿ, ಅದು ಇನ್ನೊಬ್ರು ಮೇಲೆ ಸ್ಟಿಚ್ ಮಾಡಿ ಎಕ್ಸ್ಪೆರಿಮೆಂಟ್ ಮಾಡಿ, ಅದ್ರಲ್ಲಿ ಅವ್ರು ಏನು ಕಂಪ್ಲೇಂಟ್ಸ್ ಹೇಳ್ದಿದ್ದಾಗ ನನಗೆ ಕಾನ್ಫಿಡೆನ್ಸ್ ಬರುತ್ತೆ. ಸೊ ಇದು ಕಾನ್ಫಿಡೆನ್ಸ್ ಅಂದ್ರೆ ಯಾರಾದ್ರೂ ನಮ್ಗೆ ಒಂದು ಬ್ಲೌಸ್, ಈಗ ನೀವು ಒಂದು ಶಾಪ್ ಇಡ್ತೀರಾ ಅನ್ಕೊಳ್ಳಿ, ಶಾಪ್ ಇಟ್ಟಾಗ ಒಂದು ಬ್ಲೌಸ್ ಸ್ಟಿಚ್ ಮಾಡಕ್ ಕೊಡ್ತಾರೆ. ಆ ಬ್ಲೌಸ್ ನ ನೀವು ಸ್ಟಿಚ್ ಮಾಡುವಾಗ ನಿಮ್ಗೆ ಕಾನ್ಫಿಡೆನ್ಸ್ ಲೆವೆಲ್ ಇರ್ಬೇಕು. ಅಯ್ಯೋ ಏನ್ ಅನ್ಕೊಂತಾರೋ, ಇದು ಸರಿ ಬರುತ್ತೋ ಇಲ್ವೋ, ಸೊ ಈ ರೀತಿ ಹೆದರ್ಕೊಂಡಲ್ಲ.
ಸೊ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಎದ್ರುಕೊಂಡು ಎದ್ರುಕೊಂಡು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅದು ಹಾಳಾಗುತ್ತೆ ಕೆಲಸ. ಕಾನ್ಫಿಡೆನ್ಸ್ ಇಂದ ಮಾಡ್ಬೇಕು. ಸೊ ಕಾನ್ಫಿಡೆನ್ಸ್ ಹೆಂಗ್ ಬರುತ್ತೆ? ನೀವು ನಿಮ್ಮ ಮೇಲೆ ಅದನ್ನ ಪ್ರಯೋಗ ಮಾಡ್ಕೊಳ್ಬೇಕು. ಬ್ಲೌಸ್ ಕಟಿಂಗ್ ಏನಿದೆ ಅದು ನಿಮ್ಮ ಮೇಲೆ ನೀವು ಪ್ರಯೋಗ ಮಾಡ್ಬೇಕು. ನಿಮ್ಮ ಮನೆಯಲ್ಲಿರುವಂತಹ ಅಕ್ಕ ತಂಗಿದಿರು, ತಾಯಂದಿರು, ಇವ್ರ ಮೇಲೆ ಪ್ರಯೋಗ ಮಾಡ್ಬೇಕು. ನೀವೇನ್ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿರ್ತೀರಾ, ಒಬ್ಬೊಬ್ರದ್ದು ಒಂದೊಂದು ಒಪಿನಿಯನ್ ಇರುತ್ತೆ, ಒಬ್ಬೊಬ್ರದ್ದು ಒಂದೊಂದು ಪ್ರಾಬ್ಲಮ್ ಇರುತ್ತೆ. ಸೊ ಅಷ್ಟು ಪ್ರಾಬ್ಲಮ್ನ ನೀವು ಕೇಳಿ ಅದನ್ನ ನೆಕ್ಸ್ಟ್ ಕಟಿಂಗ್ ಅಲ್ಲಿ ಅದನ್ನ ಸಾಲ್ವ್ ಮಾಡ್ಕೊಳ್ತಾ ಆಮೇಲೆ ಹಂಡ್ರೆಡ್ ಪರ್ಸೆಂಟ್ ಅದ್ರ ಅವರು ಪರ್ಫೆಕ್ಟ್ ಅಂತಾರೆ. ಯಾಕಂದ್ರೆ ನೆಕ್ಸ್ಟ್ ಕಟಿಂಗ್ ಅಲ್ಲಿ ನೀವು ಅದನ್ನ ಸಾಲ್ವ್ ಮಾಡ್ಕೊಳ್ತೀರಲ್ವಾ, ಸೊ ಅವಾಗ ಅವ್ರು ಪರ್ಫೆಕ್ಟ್ ಅಂದೆ ಅಂತಾರೆ, ಓಕೆನಾ? ಸೊ ಇದು ಕಾನ್ಫಿಡೆನ್ಸ್. ಕಾನ್ಫಿಡೆನ್ಸ್ ಮಾಡ್ಲಿಕ್ಕೆ, ಕಾನ್ಫಿಡೆನ್ಸ್ ಬರ್ಲಿಕ್ಕೆ ಏನ್ ಮಾಡ್ಬೇಕು? ಪ್ರಾಕ್ಟೀಸ್ ಮಾಡ್ಬೇಕು. ಸೊ ನಾ ಹಾಗ್ ಅದಕ್ಕೋಸ್ಕರನೇ ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಹೇಳೋದು ಪ್ರಾಕ್ಟೀಸ್ ಮಾಡಿ, ಪ್ರಾಕ್ಟೀಸ್ ಮಾಡಿ ಅಂತ. ಈವನ್ ನಾನ್ ನನ್ನ ಬ್ಯಾಚ್ ಆನ್ಲೈನ್ ಕ್ಲಾಸ್ ಏನಿದೆ, ಬೇಸಿಕ್ ಆನ್ಲೈನ್ ಕ್ಲಾಸ್ ಹಾಗೆ ಇಂಟರ್ಮೀಡಿಯೇಟ್ ಆನ್ಲೈನ್ ಕ್ಲಾಸ್ ಶುರು ಮಾಡಿದ್ವಿ. ಎರಡರಲ್ಲೂ ನಾನು ಸೆಂಟರ್ ಅಲ್ಲಿ ಗ್ಯಾಪ್ ಕೊಡ್ತೀನಿ. ಕೇಳ್ತಾರೆ ಕೆಲವರು, ಮೇಡಮ್ ಫಾಸ್ಟ್ ಆಗಿ ಕಳ್ಸಿ, ಫಾಸ್ಟ್ ಆಗಿ ಕಳ್ಸಿ. ನಾನು ಕಳ್ಸಲ್ಲ, ಪ್ರಾಕ್ಟೀಸ್ ಮಾಡಿ, ಪ್ರಾಕ್ಟೀಸ್ ಮಾಡಿ, ಪ್ರಾಕ್ಟೀಸ್ ಮಾಡಿರೋದನ್ನ ನನಗೆ ಸೆಂಡ್ ಮಾಡಿ. ನಾನು ಹೇಳೋದೇ ಇಷ್ಟು. ಓಕೆ, ಅಮೌಂಟ್ ಕಟ್ಬಿಟ್ರು, ನಾನು ವಿಡಿಯೋಸ್ ಎಲ್ಲ ಸೆಂಡ್ ಮಾಡ್ಬಿಟ್ಟೆ, ಕಳ್ಸ್ಬಿಟ್ಟೆ, ಮುಗೀತು ನನ್ನ ಕೆಲಸ ಅಂತ ಕೂರೋಳಲ್ಲ. ಅವ್ರು ಪ್ರಾಕ್ಟೀಸ್ ಮಾಡ್ಬೇಕು. ನಾನು ಅದಕ್ಕೆ ಟೈಮ್ ಕೊಡ್ತೀನಿ. ಏನಕ್ಕಂದ್ರೆ ಒಂದೊಂದು ಟಫ್ ಬ್ಲೌಸ್, ಈಗ ಇಂಟರ್ಮೀಡಿಯೇಟ್ ಕ್ಲಾಸ್ ಅಂತ ಬಂದ್ರೆ ಸೊ ವೆರೈಟೀಸ್ ಆಫ್ ಬ್ಲೌಸ್, ಅದ್ರಲ್ಲಿ ನಾರ್ಮಲ್ ಬ್ಲೌಸ್ ಇಟ್ಟೇ ಇಲ್ಲ. ಅದ್ರಲ್ಲಿ ನಾರ್ಮಲ್ ಬ್ಲೌಸ್ ದಾಟಿರೋರು, ನಾರ್ಮಲ್ ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಇರೋರು, ಬೇರೆ ಬ್ಲೌಸ್ ಬರಲ್ಲ ಅನ್ನೋರಿಗೆ ಆ ಕ್ಲಾಸ್ ಇಟ್ಟಿರೋದು. ನಾರ್ಮಲ್ ಬ್ಲೌಸ್ ಇಟ್ಟು ಇಲ್ಲ, ನಾನು ಅಲ್ಲಿ ನಾರ್ಮಲ್ ಬ್ಲೌಸ್ ನಾನು ಹೇಳ್ಕೊಡೋದು ಇಲ್ಲ. ಸೊ ಬರೀ ನಾರ್ಮಲ್ ಬ್ಲೌಸ್ ಹೊಲ್ದಿರೋರ್ಗೆ boat neck, collar neck, princess cut blouse, cuff blouse, princess cut with cuff blouse, so ಇದನ್ನೆಲ್ಲ ಹೇಳಿದಾಗ ಸ್ವಲ್ಪ ನಾರ್ಮಲ್ ಬ್ಲೌಸ್ಗೂ ಇದಕ್ಕೆಲ್ಲ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಸೊ ಪ್ರಾಕ್ಟೀಸ್ ಮಾಡ್ಬೇಕು. ನಾನು ಅದಕ್ಕೆ ಟೈಮ್ ಕೊಡ್ತೀನಿ, ಓಕೆನಾ? ಟೈಮ್ ಕೊಡೋದೇ ಅವ್ರು ಪ್ರಾಕ್ಟೀಸ್ ಮಾಡ್ಲಿ ಅನ್ನೋ ಕಾರಣಕ್ಕೆ. ನನ್ನ ಹತ್ರ ವಿಡಿಯೋಸ್ ಇಲ್ಲ ಅಂತಲ್ಲ, ಪ್ರಾಕ್ಟೀಸ್ ಮಾಡ್ರಿ. ಸೊ ಹಾಗಾಗಿ ಹೇಳ್ತಿರೋದು, ಫಸ್ಟ್ ಇದು ಕಾನ್ಫಿಡೆನ್ಸ್ ಬರ್ಬೇಕು. ನಾನು ಈಗ ಒಂದು ಶಾಪ್ ಇಡ್ತೀನಿ, ಓಕೆ, ನಾನು ಏನ್ ಹೊಲಿತೀನಿ, ನಾನು ಎಲ್ಲಾ ಹೊಲಿತೀನಿ ಅಂತ ಹೇಳೋದು ಬೇಡ. ಸೊ ಎಲ್ಲಾ ಹೊಲಿತೀನಿ ಅನ್ನೋ ಕಾನ್ಫಿಡೆನ್ಸ್ ಬೇಡ. ನೀವ್ ಏನೇನ್ ಶುರು ಮಾಡ್ಬೇಕು ಅಂತಿದ್ರ, normal blouse, okay, normal blouse ಒಂದ್ರಲ್ಲಿ ನೀವು ಕಾನ್ಫಿಡೆನ್ಸ್ ಇದ್ದೀರಾ, ಸೊ ಅದು ಮೇನ್ ಇಂಪಾರ್ಟೆಂಟ್. ಅದ್ರಲ್ಲಿ ಪರ್ಫೆಕ್ಟ್ ಇದ್ದೀನಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಒಂದು ಶಾಪ್ ಓಪನ್ ಮಾಡ್ಬೋದು, ಓಕೆನಾ? ಒಂದು ಶಾಪ್ ಓಪನ್ ಮಾಡಿ ಆ ಅಲ್ಲಿ ನೀವು ಏನೇನು ಇಟ್ಕೊಳ್ಬೇಕು. ಸೊ ಶಾಪ್ ಓಪನ್ ಮಾಡ್ತಿದ್ದೀರಾ ಅಂದ್ರೆ ಕೆಲವ್ರು ಏನ್ ಮಾಡ್ತಾರೆ ಗೊತ್ತಾ, ಫುಲ್ ಅಂಗಡಿನ ಡೆಕೋರೇಟ್ ಮಾಡ್ಬಿಟ್ಟು ಅದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಆ ಏನು ಒಂದೆರಡು ಮಿಷಿನ್ ಇಟ್ಕೊಳ್ತಾರೆ. ಸೊ ಟೈಲರ್ ಶಾಪ್ಗೆ ಅದೆಲ್ಲ ಏನ್ ಅವಶ್ಯಕತೆ ಇಲ್ಲ, ಓಕೆನಾ? ಟೈಲರಿಂಗ್ ಶಾಪ್ ಓಪನ್ ಮಾಡಕ್ಕೆ ನಿಮ್ಗೆ ಬೇಕಾಗಿರೋದು ಇಷ್ಟೇ, ಒಂದ್ ಸಿಸರ್, ಒಂದು ಟೇಪ್, ಒಂದ್ ಜಿಗ್ಜಾಗ್ ಮಿಷಿನ್, ಒಂದು ಓವರ್ಲಾಕ್ ಮಿಷಿನ್, ಒಂದು ನಾರ್ಮಲ್ ಮಿಷಿನ್. ಸೊ ಈ ಮೂರು ಮಿಷಿನ್ ಇಟ್ಕೊಂಡು ಶಾಪ್, ಒಂದು ಶಾಪ್ ಚಿಕ್ಕದಾಗಿ ಸ್ಟಾರ್ಟಿಂಗ್ ಯಾರ್ಯಾರು ಓಪನ್ ಮಾಡ್ತೀರಾ, ಆದಷ್ಟು ಎಷ್ಟಾಗುತ್ತೋ ಈ ಮೂರ್ ಮಿಷಿನ್ ಇರೋಷ್ಟು ಜಾಗ, ಪ್ಲಸ್ ನೀವೊಂದು ಟೇಬಲ್, ಕಟಿಂಗ್ ಟೇಬಲ್ ನೋಡಿ, ಈ ರೀತಿ ಒಂದು ಕಟಿಂಗ್ ಟೇಬಲ್ ಇಟ್ಕೊಳಕ್ಕೆ ಒಂದು ಡ್ರೆಸ್ ಕಟಿಂಗ್ ಮಾಡೋಷ್ಟು ಅಗಲ ಇದ್ರೆ ಸಾಕು, ತುಂಬಾ ಏನ್ ದೊಡ್ಡದು ಬೇಡ. ಸೊ ನೋಡಿ, ಈ ಏನ್ ಟೇಬಲ್ ಇದೆ, ಆರಾಮಾಗಿ ಒಂದ್ ಡ್ರೆಸ್ ಕಟಿಂಗ್ ಮಾಡ್ಬೋದು. ಹಾಗೆ ಒಂದ್ ಡ್ರೆಸ್ ಒಂದು ಬ್ಲೌಸ್ ಕಟಿಂಗ್ ಮಾಡೋಷ್ಟು ಅಗಲ ಇದ್ರೆ ಸಾಕು ಒಂದ್ ಟೇಬಲ್. ಸೊ ಇಷ್ಟು ಅರೇಂಜ್ ಮಾಡ್ಕೊಂಡು ನೀವು ಒಂದು ಶಾಪ್ ಓಪನ್ ಮಾಡಿ, ಓಕೆನಾ? ಎಷ್ಟಾಗುತ್ತೋ ಅಷ್ಟು ಕಡಿಮೆ ಬಂಡವಾಳ, ಮೂರ್ ಮಿಷಿನ್ಗೆ ಬಂಡವಾಳ ಹಾಕ್ಲೇಬೇಕು, ನೆಸೆಸಿಟಿ ಇಲ್ಲ, ಬೇರೆ ಇದಿಲ್ಲ.
ದಾರಿ ಇಲ್ಲ, ಹಾಕಿ ಅದಕ್ಕೆ ಬಂಡವಾಳ. ಒಂದು ಸ್ಕೇಲು, ಒಂದು ಟೇಪು, ಒಂದು ಸೀಸರು, ನಿಮ್ಗೆ ಐನೂರು ರೂಪಾಯಲ್ಲಿ ಇದೆಲ್ಲ ಬಂದೋಗುತ್ತೆ. ಸೊ ಅದೊಂದು ಹಾಕಿ. ಒಂದು ಟೇಬಲ್ ಬೇಕೇ ಬೇಕು, ಯಾವಾಗ್ಲೂ ನೆಲದ ಮೇಲೆ ಕುತ್ಕೊಂಡು ಕಟ್ಟಿಂಗ್ ಮಾಡಕ್ ಆಗಲ್ಲ, ಟೇಬಲ್ ಬೇಕು. ಸೊ ಹಾಕಿ. ಹಾಗೆ ನಿಮ್ಗೆ ಇನ್ನೊಂದು ಬೇಕಾಗಿರುವಂತದ್ದು ಐರನ್ ಬಾಕ್ಸ್, ಒಂದು ಕೂತ್ಕೊಳ್ಳೋಕ್ ಒಂದು ಸ್ಟೂಲ್. ಸೊ ಇಷ್ಟು ಮಾತ್ರ ಇನ್ವೆಸ್ಟ್ ಮಾಡಿ, ಇನ್ನೇನು ಇನ್ವೆಸ್ಟ್ ಮಾಡಬೇಡಿ. ಸೊ ಆದ್ರೆ ನಿಮ್ಗೆ ಆದ್ರೆ ಒಂದು ಆಂಗರ್ ತರ, ಅಂದ್ರೆ ನೀವು ಏನು ಸ್ಟಿಚ್ ಮಾಡ್ತೀರ ಬ್ಲೌಸು, ಅದನ್ನ ಏನ್ ನಿಮ್ ಶಾಪಿಗೆ ಬರ್ತಾರೆ ಸ್ಟಿಚಿಂಗ್ ಕೊಡ್ಲಿಕ್ಕೆ, ಸೊ ಅವರಿಗೆ ಕಾಣೋ ತರ ನೀವು ಸ್ಟಿಚ್ ಮಾಡಿರೋ ಬ್ಲೌಸ್ ನ ಹ್ಯಾಂಗ್ ಮಾಡ್ಲಿಕ್ಕೆ ಒಂದು ಆಂಗರ್ ಟೈಪ್ ಅಲ್ಲಿ ನಿಮ್ಗೆ ಆದ್ರೆ ಒಂದು ಸ್ಟೀಲ್ ಪೈಪ್ ಅಲ್ಲಿ ಫಿಟ್ ಮಾಡಿಸ್ಬೋದು ಗೋಡೆಗೆ. ಆಗಿಲ್ಲ ಅಂದ್ರೆ ನೀವು ಒಂದು ದಾರ ಕಟ್ಬಿಟ್ಟು ಅದಕ್ಕೆ ಆಂಗರ್ ಕೂಡ ಹಾಕ್ಬೋದು. ನಾನ್ ಸ್ಟಾರ್ಟಿಂಗ್ ಮಾಡಿದಾಗ ದಾರಾನೇ ಕಟ್ಟಿದ್ದಿತ್ತು, ಓಕೆನಾ. ಒಟ್ನಲ್ಲಿ ಅದು ಅವ್ರಿಗೆ ಕಾಣ್ಬೇಕು. ಸೊ ಅಷ್ಟೇ ನನ್ನ ತಲೆಯಲ್ಲಿ ಇದ್ದಿದ್ದು. ಸೊ ಆ ರೀತಿ ಮಾಡ್ಕೊಂಡ್ರೆ, ಇಷ್ಟು ಮಾಡ್ಕೊಂಡ್ರೆ ಸಾಕು, ಬೇರೆ ಏನು ಮಾಡಬೇಡಿ. ಸೊ ಶಾಪ್ ಓಪನ್ ಮಾಡಿ. ಶಾಪ್ ಓಪನ್ ಮಾಡಿದ್ಮೇಲೆ ಸೊ ಜನಗಳನ್ನ ಅಟ್ರಾಕ್ಟ್ ಮಾಡ್ಬೇಕು. ಹೇಗೆ ಜನಗಳನ್ನ ಅಟ್ರಾಕ್ಟ್ ಮಾಡೋದು? ನಂಬರ್ ಒನ್ ನೋಡಿ, ಶಾಪ್ ಓಪನ್ ಮಾಡಿದ್ಮೇಲೆ ನೀವು ಫಾಲೋ ಮಾಡ್ಬೇಕಾಗಿರೋದು ಕಮ್ಯುನಿಕೇಶನ್. ನಿಮ್ಮ ಮಾತು ತುಂಬಾ ಚೆನ್ನಾಗಿರ್ಬೇಕು, ಒರಟಾಗಿರ್ಬಾರ್ದು ಮಾತು. ಅದ್ರಲ್ಲೂ ಶಾಪ್ ಬಿಗಿನಿಂಗ್ ಬಿಗಿನರ್ ಅಲ್ಲಿ ಹೊಸದಾಗಿ ಯಾರು ಶಾಪ್ ಓಪನ್ ಮಾಡ್ತಾ ಇದ್ದೀರಾ, ಎಲ್ಲೂ ಕಾನ್ಫಿಡೆನ್ಸ್ ಅಂದ್ರೆ ಎಕ್ಸ್ಪೀರಿಯನ್ಸ್ ಇಲ್ಲ, ಅದೇ ಫಸ್ಟ್ ಶಾಪ್ ಅಂತ ಏನಿರುತ್ತೆ, ಸೊ ಅಂಥವ್ರ ಕಮ್ಯುನಿಕೇಶನ್ ತುಂಬಾ ಚೆನ್ನಾಗಿರ್ಬೇಕು. ಕಮ್ಯುನಿಕೇಶನ್ ಮೀನ್ಸ್ ಅರ್ಥ ಮಾತು. ಈಗ ನಾನು ಏನ್ ಆಡ್ತಾ ಇದ್ದೀನಿ ಮಾತು, ಆ ತರ ಜನಗಳ ಹತ್ರ ನೀವು ಚೆನ್ನಾಗಿ ನೀಟಾಗಿ ಓಪನ್ ಆಗಿ ಮಾತಾಡ್ಬೇಕು. ಬ್ಲೌಸ್ ಸ್ಟಿಚ್ ಮಾಡೋದು ಅಂತ ಅಂತ ಅಂದಾಗ ಶಾಪಿಗೆ ಬರೋದೇ ಲೇಡೀಸು. ಆರಾಮ್ಸಿ ನಾವು ಲೇಡೀಸ್ ಇರೋದ್ರಿಂದ ನಾವು ಓಪನ್ ಅಪ್ ಆಗಿ ಮಾತಾಡ್ಬೋದು. ಅವ್ರಿಗೆ ಏನ್ ಪ್ರಾಬ್ಲಮ್ ಇದೆ ನಾವೆಲ್ಲ ಕೇಳ್ಕೊಂಡು, ಸಾರಿ ಪ್ರಾಬ್ಲಮ್ ಅಂದ್ರೆ ಪರ್ಸನಲ್ ಪ್ರಾಬ್ಲಮ್ ಅಲ್ಲ, ಬ್ಲೌಸ್ ಬಗ್ಗೆ ಯಾರಾದ್ರೂ ನಿಮ್ಮ ಹತ್ರ ಸ್ಟಿಚಿಂಗ್ ಕೊಡಕ್ ಬರ್ತಾರೆ ಅಂದ್ರೆ, ಸೊ ನೋಡಿ ನನ್ನ ಹತ್ರ ಬರೋರು ಆಲ್ಮೋಸ್ಟ್ ಹೊಸದಾಗಿ ಯಾರ್ಯಾರು ನನ್ನ ಶಾಪಿಗೆ ಎಂಟ್ರಿ ಆಗ್ತಾರೆ ಅವ್ರು ಆಲ್ಮೋಸ್ಟ್ ಹೇಳೋದೇ ಶೋಲ್ಡರ್ ಡ್ರಾಪ್, ರಿಂಕಲ್ಸ್, ನನಗೆ ಸೆಟ್ ಆಗ್ತಾ ಇಲ್ಲ, ನನಗೆ ಕಂಫರ್ಟಬಲ್ ಇಲ್ಲ. ಕೆಲವ್ರು ಹೆಂಗಿರ್ತಾರೆ ಅಂದ್ರೆ, ಓಕೆ ನಿಮ್ ಬ್ಲೌಸ್ ಅಲ್ಲಿ ಏನ್ ಪ್ರಾಬ್ಲಮ್ ಆಗ್ತಾ ಇದೆ ಹೇಳಿ ಅಂತ ಅಂದಾಗ ಅವ್ರಿಗೆ ಹೇಳಕ್ ಬರಲ್ಲ. ಸೊ ಆ ಲೆವೆಲ್ ಅಲ್ಲಿ ಇರುತ್ತೆ ಅವ್ರ ಮೈಂಡ್ ಸೆಟ್. ಅಂದ್ರೆ ಕೆಲವ್ರಿಗೆ ಇವಾಗಂದ್ರೆ ಯಾರು ರೆಗ್ಯುಲರ್ ಆಗಿ ಸ್ಯಾರಿ ಉಡಲ್ಲ. ಸೊ ಎಲ್ಲೋ ಮದ್ವೆ ಫಂಕ್ಷನ್ ಅಂದ್ರೆ ಗ್ರ್ಯಾಂಡ್ ಆಗಿ ರಿಚ್ ಆಗಿರೋ ಸೀರೆ ತಗೊಂಡು ಅದಕ್ಕೊಂದು ಎಂಬ್ರಾಯ್ಡಿಂಗ್ ಮಾಡಿಸ್ಕೊಂಡು ಉಟ್ಕೊಳ್ತಾರೆ. ಸೊ ನನ್ನ ತಾಯಿ ವಯಸ್ಸಿನವರು, ಈ ಮಿಡಲ್ ಏಜ್ ಅವರು, ಇಂಥವ್ರು ರೆಗ್ಯುಲರ್ ಆಗಿ ಸೀರೆ ಉಡ್ತಾರೆ. ಯಾಕೆಂದ್ರೆ ಅವ್ರು ಡ್ರೆಸ್ ಹಾಕಿ ರೂಢಿನೇ ಇರಲ್ಲ. ಸೊ ಅಂಥವ್ರು ಡ್ರೆಸ್ ಹಾಕಿ ರೂಢಿ ಇರೋರು, ಕಂಫರ್ಟಬಲ್ ಇರೋರು ಏನ್ ಮಾಡ್ತಾರೆ, ಸ್ಯಾರಿನ ರೆಗ್ಯುಲರ್ ಆಗಿ ಯೂಸ್ ಮಾಡಲ್ಲ, ಆಫೀಸ್ಗಾಗ್ಲಿ ಯೂಸ್ ಮಾಡಲ್ಲ ಡ್ರೆಸ್. ಎಲ್ಲೋ ಫಂಕ್ಷನ್ಸ್ಗಾದ್ರೆ ಮಾತ್ರ ಸ್ಯಾರಿ. ಸೊ ಅದ್ರಲ್ಲೂ ಈ ಯಂಗ್ಸ್ಟರ್ಸ್ಗೆ ಬ್ಲೌಸ್ ಹೇಗ್ ಸ್ಟಿಚ್ ಮಾಡಿಸ್ಬೇಕು ಅನ್ನೋ ನಾಲೆಡ್ಜ್ ಕೂಡ ಏನು ಇರಲ್ಲ. ತರ್ತಾರೆ, ಯಾವ್ದು ಚೆನ್ನಾಗಿರುತ್ತೋ ಅದ್ ಮಾಡಿ ಮೇಡಮ್, ಡಿಸೈನ್ ಬಗ್ಗೆನೂ ನಾಲೆಡ್ಜ್ ಇರಲ್ಲ, ಯಾವ್ದು ಚೆನ್ನಾಗಿರುತ್ತೋ ಅದ್ ಮಾಡಿ ಮೇಡಮ್. ಸೊ ಇಷ್ಟೇ ಹೇಳೋದು ಯಂಗ್ಸ್ಟರ್ಸ್, ಈ ಕಾಲೇಜ್ ಗರ್ಲ್ಸ್ ಎಲ್ಲ ethnic day, functions, school days ಈ ತರದಕ್ಕೆಲ್ಲ ಸ್ಟಿಚ್ ಮಾಡ್ಸಕ್ ಬರ್ತಾರಲ್ಲ, ಯಾವ್ದು ಚೆನ್ನಾಗಿರುತ್ತೋ ಅದನ್ನ ಮಾಡಿ ಮೇಡಮ್, ಇಷ್ಟೇ ಹೇಳೋದು, ಓಕೆನಾ. ಸೊ ಇವ್ರ ಮೈಂಡ್ ಸೆಟ್ ಎಲ್ಲ ನೀವು ಅರ್ಥ ಮಾಡ್ಕೊಳ್ಬೇಕು. ಸೊ ಅರ್ಥ ಮಾಡ್ಕೊಂಡು ಅವರಿಗೆ ಸೆಟ್ ಆಗಂಗೆ, ಇವಾಗ ತುಂಬಾ ಸಣ್ಣ ಇರ್ತಾರೆ ಅನ್ಕೊಳ್ಳಿ, ಓಕೆನಾ. ತುಂಬಾ ಸಣ್ಣ ಇರೋರಿಗೆ ಯಾವ ರೀತಿ ಬ್ಲೌಸ್ ಹೊಲಿಬೇಕು, ಸೊ ಅದ್ರ ಬಗ್ಗೆ ಎಲ್ಲ ನಾನು ಡೀಟೇಲ್ಸ್ ಕೊಡ್ತಾ ಹೋಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಈ ವಿಡಿಯೋದಲ್ಲಿ ಜನಗಳನ್ನ ನೀವು ಹೇಗೆ ಮಾತಾಡ್ಸ್ಬೇಕು, ಸೊ ಅಷ್ಟ್ರ ಬಗ್ಗೆ ನಾನು ಹೇಳ್ಕೊಡ್ತೀನಿ, ಓಕೆನಾ.
ಸೊ ತುಂಬಾ ಸಣ್ಣ ಇರೋರ್ಗೆ ಹೇಗ್ ಬ್ಲೌಸ್ ಹೊಲಿಬೇಕು, ದಪ್ಪ ಇರೋರ್ಗೆ ಯಾವ ರೀತಿ ಕಂಫರ್ಟಬಲ್ ಆಗಿರುತ್ತೆ ಬ್ಲೌಸ್ ಸ್ಟಿಚ್ ಮಾಡಬೇಕು. ಸೊ ಅವರು ಯಾರು ನಿಮ್ಮ ಹತ್ರ ಸ್ಟಿಚ್ ಮಾಡ್ಲಿಕ್ಕೆ ಬರ್ತಾರೆ ಮಾಡ್ಸೋಕೆ, ಅವ್ರ ಮೈಂಡ್ ಸೆಟ್ ಹೇಗಿದೆ, ಸೊ ಇದನ್ನೆಲ್ಲ ನೀವು ಅರ್ಥ ಮಾಡ್ಕೋಬೇಕು. ಒಂದ್ ಟೈಲರಿಂಗ್ ಶಾಪ್ ಅಂದ್ರೆ ಇದೆಲ್ಲ ಇರುತ್ತೆ. ಸೊ ಒಂದು ಉದಾಹರಣೆ ಕೊಡ್ಬೇಕು ಅಂದ್ರೆ, ಓಕೆ, ಒಬ್ರು ಇಪ್ಪತ್ತೊಂದು ವರ್ಷದ ಹುಡುಗಿ, ಎಂಜಿನಿಯರಿಂಗ್ ಫೈನಲ್ ಇಯರ್ ಸ್ಟೂಡೆಂಟ್, ಓಕೆನಾ, ಅವ್ರದ್ದು ಫಂಕ್ಷನ್ ಇತ್ತು. ಸೊ ಒಂದು ಸ್ಯಾರಿ ತಗೊಂಡ್ ಬಂದ್ರು. ಅದು ಸ್ಯಾರಿ ತಂದು ತಗೊಂಡಿರೋದು ಆನ್ಲೈನ್ ಅಲ್ಲಿ. ಆನ್ಲೈನ್ ಅಲ್ಲಿ ತಗೊಳ್ಳೋದೇನ್ ತಪ್ಪು ಅಂತಲ್ಲ, ಆ ಹುಡುಗಿಗೆ ಸ್ಯಾರಿ ಸೆಲೆಕ್ಟ್ ಮಾಡಕ್ಕೂ ಬಂದಿಲ್ಲ. ನಾಳೆ ಇನ್ ಟೂ ಡೇಸ್ ಇದೆ, ನನಗೆ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡಿ ನನ್ನ ಹತ್ರ, ಯಾಕಂದ್ರೆ ಅವ್ರು ನನಗೆ ಪರಿಚಯ ಇರೋಳು, ರಿಕ್ವೆಸ್ಟ್ ಮಾಡಿ ನನ್ನ ಹತ್ರ ಸ್ಟಿಚ್ ಮಾಡ್ಲಿಕ್ಕೆ ತಂದ್ರು. ಓಕೆ, ಯಾವ ತರ ಬೇಕಮ್ಮ ನಿನಗೆ ಅಂತ ಅಂದೆ. ಐಡಿಯಾ ಇಲ್ಲ, ಯಾವ ತರ ಚೆನ್ನಾಗಿರುತ್ತೆ ಆ ತರ ಹೊಲ್ಕೊಡಿ ಅಷ್ಟೇ ಹೇಳ್ತಾ ಇರೋದು, ಇನ್ನೇನು ಇಲ್ಲ. ಸೊ ಇದೊಂದು ನಾನು ನಿಮ್ಗೆ ಎಕ್ಸಾಂಪಲ್ ಕೊಡ್ತಾ ಇರೋದು, ಓಕೆನಾ. ಆ ಹುಡುಗಿ ತುಂಬಾ ಸಣ್ಣ ಇದ್ಲು. ಸೊ ಅದು ಬಂದು ಎಂಜಿನಿಯರಿಂಗ್ ಸ್ಟೂಡೆಂಟ್. ಸೊ ಸ್ಟೂಡೆಂಟ್ಸ್ ಯಾವ ರೀತಿ ಹಾಕ್ತಾರೆ, ಸೊ ಅದು ನಮ್ಮ ಮೈಂಡ್ ಸೆಟ್ ಅಲ್ಲಿ ಇರಬೇಕು. ಇದೆಲ್ಲ ಬರೋದು ಎಕ್ಸ್ಪೀರಿಯನ್ಸ್ ಇಂದ. ಸೊ ಇದನ್ನೆಲ್ಲ ನಾನು ನನ್ನ ವಿಡಿಯೋಸ್ ಅಲ್ಲಿ ನೆಕ್ಸ್ಟ್ ಬರುವಂತ ವಿಡಿಯೋಸ್ ಅಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ರೆಗ್ಯುಲರ್ ಆಗಿ ನನ್ನ ವಿಡಿಯೋಸ್ ನ ವಾಚ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡಬೇಡಿ. ಸಣ್ಣ ಸಣ್ಣ ಇನ್ಫಾರ್ಮೇಶನ್ ತುಂಬಾ ಯೂಸ್ಫುಲ್ ಆಗುತ್ತೆ, ಓಕೆನಾ. ವಿಡಿಯೋನ ಸ್ಕಿಪ್ ಮಾಡಬೇಡಿ. ಸೊ ಇದ್ರ ಬಗ್ಗೆ ಎಲ್ಲ ಹೇಳ್ತಾ ಹೋಗ್ತೀನಿ. ಈಗ ಒಂದು ಸಣ್ಣ ಸಣ್ಣಗಿರೋ ಹುಡುಗಿ ಬಂತು, ಅದೇ ಹೇಳಿದ್ನಲ್ಲ, ಇಪ್ಪತ್ತೆರಡು ಇಪ್ಪತ್ತೊಂದು ವರ್ಷ ಇಂಜಿನಿಯರಿಂಗ್ ಸ್ಟೂಡೆಂಟ್, ತಂತು ಸೀರೆ ಹೇಗ್ ಮಾಡೋದು. ಸೊ ಅವಾಗ ನಾನು ಹೇಳ್ದೆ, ಆ ಹುಡುಗಿ ಯಾವ್ದು ಪರ್ಟಿಕ್ಯುಲರ್ ಡಿಸೈನ್ ಹಿಡ್ಕೊಂಬಂದಿಲ್ಲ, ಬ್ಲೌಸ್ ಹೇಗ್ ಸ್ಟಿಚ್ ಮಾಡಬೇಕು ಅಂತ ಆ ಹುಡುಗಿ ತಲೆಯಲ್ಲಿ ಐಡಿಯಾ ಇಲ್ಲ, ತಗೊಬಂತು. ಸೊ ಅವಾಗ ಆ ಹುಡುಗಿ ಸಣ್ಣ ಇತ್ತು, ನನ್ ಮೈಂಡ್ ಸೆಟ್ ಅಲ್ಲಿ ಬಂತು, ಓಕೆ ಈ ಹುಡುಗಿಗೆ ಒಂದು ಉದಾಹರಣೆ ಕೊಡ್ತಾ ಇರೋದು, ಈ ಹುಡುಗಿಗೆ princess cut blouse princess cut blouse stitch ಮಾಡಿದ್ರೆ ಈ ಹುಡುಗಿಗೆ ಸೂಟ್ ಆಗುತ್ತೆ. ಸೊ ಆ ಹುಡುಗಿ ತಂದಿದ್ದು ಫ್ಯಾನ್ಸಿ ಸ್ಯಾರಿ. ಆ ಫ್ಯಾನ್ಸಿ ಸ್ಯಾರಿಗೂ ಈ ಸಣ್ಣ ಇತ್ತಲ್ಲ ಹುಡುಗಿ, ಈ ಹುಡುಗಿಗೂ ಪ್ರಿನ್ಸೆಸ್ ಕಟ್ ಬ್ಲೌಸ್ ನ ಸ್ಟಿಚ್ ಮಾಡಿ ಮಾಡ್ಕೊಟ್ರೆ ಈ ಹುಡುಗಿಗೆ ಸೂಟ್ ಆಗುತ್ತೆ. ಸೊ ಫಸ್ಟ್ ನಾನು ಪ್ರಿನ್ಸೆಸ್ ಕಟ್ ಬ್ಲೌಸ್ ಅಂತ ಮೈಂಡ್ ಅಲ್ಲಿ ಬಂತು, ಡಿಸೈಡ್ ಮಾಡ್ಕೊಂಡೆ. ಸೆಕೆಂಡ್ ಮಂತ್ ಏನ್ ಡಿಸೈಡ್ ಡಿಸೈಡ್ ಮಾಡಿದೆ, ಬ್ಯಾಕ್ ಹುಕ್. ಸೊ ಇದು ನನ್ನ ಸೆಕೆಂಡ್ ಒಪಿನಿಯನ್, ಈ ಪ್ರಿನ್ಸೆಸ್ ಕಟ್ ಬ್ಲೌಸ್ಗೆ ಬ್ಯಾಕ್ ಹುಕ್. ಸೊ ನೆಕ್ಸ್ಟ್ ನಾನು ಏನು ಡಿಸೈಡ್ ಮಾಡಿದೆ, ಫ್ರಂಟ್ ಪಾರ್ಟ್ ಬ್ಯಾಕ್ ಹುಕ್ ಇಟ್ಟ ಮೇಲೆ ಫ್ರಂಟ್ ಪಾರ್ಟ್ ಅಲ್ಲಿ ಹುಡುಗಿ ತುಂಬಾ ಸಣ್ಣ ಇದೆ, ಆ ಹುಡುಗಿಗೆ ನೀಟಾಗಿ ಕಂಫರ್ಟಬಲ್ ಇಲ್ಲ, ಬ್ಲೌಸ್ ಕಂಫರ್ಟಬಲ್ ಆಗಿರ್ಬೇಕು. ಮತ್ತೆ ಬ್ಯಾಕ್ ಅಲ್ಲಿ ಇನ್ನೊಂದು ಈ ಹುಡುಗಿ ಸ್ವಲ್ಪ ಬ್ರಾಡ್ ಕೇಳ್ತಾ ಇದ್ದಾಳೆ, ಡಿಸೈನ್ ಯಾವ್ದು ಹೇಳ್ತಾ ಇಲ್ಲ, ನನಗೆ ಡೀಪ್ ಬೇಕು ಅಷ್ಟೇ ಹೇಳ್ತಾ ಇರೋದು. ಸೊ ಅವಾಗ ನನ್ನ ಮೈಂಡ್ ಅಲ್ಲಿ ಬಂದಿದ್ದು ಬ್ರಾಡ್ ಕೇಳ್ತಾ ಇದಾರೆ ಅಂತ ಅಂದ್ರೆ ನಾನು ಯಾವ್ದಾದ್ರು ಒಂದು ಯಾವ್ದಾದ್ರು ಒಂದು ಹಾಕ್ತೀನಿ ಅಂದ್ರೆ ಬ್ರಾಡ್ ಜಾಸ್ತಿ ಕೇಳ್ತಾ ಇದ್ದಾಳೆ. ಸೊ ಅದಾದ್ಮೇಲೆ ಬ್ಲೌಸ್ ಇಷ್ಟೇ ಇರೋದು ಪಟ್ಟಿ, ಸೊ ಇಷ್ಟು ಬ್ರಾಡ್ ಕೇಳ್ತಿದ್ದಾಳೆ, ಓಕೆನಾ. ಇದೊಂದೇ ಆ ಹುಡುಗಿ ಹೇಳಿದ್ದು ನನಗೆ. ಸೊ ಅವಾಗ ಮೈಂಡ್ ಅಲ್ಲಿ ಬಂದಿದ್ದು ನನಗೆ, ಸೊ ಬ್ರಾಡ್ ಕೇಳ್ತಿದ್ದಾರೆ, ಒಳಗಡೆ ಇನ್ನರ್ ಏನ್ ನಾವು ಬ್ರಾ ಎಲ್ಲ ಹಾಕ್ತಿವಿ, ಸೊ ಅದು ಔಟ್ ಸೈಡ್ ಕಾಣುತ್ತೆ. ಸೊ ಅವಾಗ ಡಿಸಿಷನ್ ತಗೊಂಡಿದ್ದು ಪ್ರಿನ್ಸೆಸ್ ಕಟ್ ಬ್ಲೌಸ್ಗೆ ಬ್ಯಾಕ್ ಹುಕ್ ತಗೊಂಡೆ. Back hook, princess cut blouse with back hook. Next ನಾನು ಡಿಸಿಷನ್ ತಗೊಂಡಿದ್ದು ವಿತ್ ಕಫ್, ಪ್ಯಾಡೆಡ್ ಕಫ್ ಅಂತ ಕರಿತೀವಿ, ಪ್ಯಾಡೆಡ್ ಅಂತಾನು ಕರಿತೀವಿ.
ಫ್ರಂಟ್ ಪಾರ್ಟ್ ಅಲ್ಲಿ ಪ್ಯಾಡೆಡ್ ಹಾಕೋಣ, ಯಾಕಂದ್ರೆ ಬ್ಯಾಕ್ ಅಲ್ಲಿ ಡೀಪ್ ಜಾಸ್ತಿ ಇದೆ. ಸೊ ಏನ್ ವೇರ್ ಇನ್ನರ್ ವೇರ್ಸ್ ಎಲ್ಲ ಇದು ಬ್ರಾಸ್ ಎಲ್ಲ ಹಾಕ್ತಿವಿ, ಸೊ ಅದೆಲ್ಲ ಕಾಣಬಾರ್ದು. ಸೊ ಆವಾಗ ಆಮೇಲೆ ನೆಕ್ಸ್ಟ್ ಬರೋದು ನೆಕ್, ಓಕೆನಾ? ಸೊ ನಾನು ಯಾವ ನೆಕ್ ಚೂಸ್ ಮಾಡಿದೆ, ಆ ಹುಡುಗಿ ಬರೀ ಬ್ರಾಡ್ ಕೇಳ್ತು, ಡಿಸೈನ್ ಬಗ್ಗೆ ಎಲ್ಲ ಏನ್ ಹೇಳಿಲ್ಲ, ನನಗೆ ಬ್ರಾಡ್ ಇರ್ಬೇಕು ಅಷ್ಟೇ, ಓಕೆನಾ? ಸೊ ಬ್ರಾಡ್ ಕೇಳ್ತು. ಸೊ ಅವಾಗ ನಾನು ಡಿಸೈಡ್ ಮಾಡಿದ್ದು ಪ್ರಿನ್ಸೆಸ್ ಕಟ್ ಬ್ಲೌಸ್ ಅಲ್ಲಿ ನೋಡಿ, ನಾರ್ಮಲ್ ನೆಕ್ ಬ್ಲೌಸು ಸ್ಟಿಚ್ ಮಾಡ್ಬೋದು, ಆ ಬೋಟ್ ನೆಕ್ ಬ್ಲೌಸ್ ಸ್ಟಿಚ್ ಮಾಡ್ಬೋದು ಪ್ರಿನ್ಸೆಸ್ ಕಟ್ ಬ್ಲೌಸ್ ಅಲ್ಲಿ, ಓಕೆನಾ? ಸೊ ಪ್ರಿನ್ಸೆಸ್ ಕಟ್ ಬ್ಲೌಸ್ ಬಂತು, ಬ್ಯಾಕ್ ಹುಕ್ ಬಂತು, ವಿತ್ ಪ್ಯಾಡೆಡ್, ಮುಂದೆಗಡೆ ಪ್ಯಾಡೆಡ್ ಆಯ್ತು, ಓಕೆ. ನಾನ್ ನೆಕ್ಸ್ಟ್ ಡಿಸೈಡ್ ಮಾಡಿದ್ದು, ಆ ಹುಡುಗಿ ಜಾಸ್ತಿ ಬ್ರಾಡ್ ಕೇಳ್ತಾ ಇತ್ತು. ಸೊ ಆವಾಗ ಡಿಸೈಡ್ ಮಾಡಿದ್ದು ಫ್ರಂಟ್ ಅಲ್ಲಿ ಬೋಟ್ ನೆಕ್ ಇಟ್ರೆ ಸ್ವಲ್ಪ ಮೇಲೆ ಆಗುತ್ತೆ, ಸೊ ಆ ಹುಡುಗಿಗೆ ಇಷ್ಟ ಆಗಲ್ಲ. ಸೊ ಅವಾಗ ನಾನು ಏನ್ ಮಾಡಿದೆ, ಫ್ರಂಟ್ ಅಲ್ಲಿ ನೋಡಿ ಈ ರೀತಿ ಸೊ ಬ್ರಾಡ್ ಬರುತ್ತೆ, ಓಕೆನಾ? ನಾನು ಇಲ್ಲಿ ಚಿಕ್ಕದಾಗಿ ಸುಮ್ನೆ ಹಾಗೆ ಸ್ಕೆಚ್ ಹಾಕಿದ್ದೀನಿ. ಫ್ರಂಟ್ ಅಲ್ಲಿ ಈ ರೀತಿ ಡೀಪ್ ನೆಕ್, ಬ್ಯಾಕ್ ಅಲ್ಲಿ ಬೋಟ್ ನೆಕ್ ಇಟ್ಟೆ. ಸೊ ಬ್ಯಾಕ್ ಅಲ್ಲಿ ಯಾವ ರೀತಿ ಬೋಟ್ ನೆಕ್ ಇಟ್ಟೆ ನೋಡಿ ಈ ರೀತಿ. ಸೊ ಬ್ರಾಡ್ ಕೇಳ್ತಾ ಹುಡುಗಿ. ಸೊ ಹಾಗೆ ಟ್ಯಾಸಲ್ಸ್ ಅಂದ್ರೆ ಬ್ಯಾಕ್ ಅಲ್ಲಿ ನನಗೆ ಟೈಯಿಂಗ್ ಇರ್ಬೇಕು, ಟ್ಯಾಸಲ್ಸ್ ಇರ್ಬೇಕು, ಇಷ್ಟೇ ಹೇಳಿದ್ದು. ನಾರ್ಮಲ್ ನೆಕ್ ಆದ್ರೂ ಸ್ಟಿಚ್ ಮಾಡಿ, ಬೋಟ್ ನೆಕ್ ಆದ್ರೂ ಸ್ಟಿಚ್ ಮಾಡಿ. ಸೊ ಇಲ್ಲಿ ನಾನೊಂದು ಟೈಯಿಂಗ್ ಕೊಟ್ಟೆ, ಇಲ್ಲಿ ಸ್ವಲ್ಪ ಜಾಸ್ತಿ ಟ್ಯಾಸಲ್ಸ್ ಮಾಡಿದೆ, ನೋಡಕ್ಕೆ ಲುಕ್ ಬರೋ ತರ, ಓಕೆನಾ? ಸೊ ಇಷ್ಟು ಸ್ಟಿಚ್ ಇಷ್ಟು ಡಿಸೈಡ್ ಮಾಡಿ ಸ್ಟಿಚ್ ಮಾಡ್ಕೊಟ್ಟೆ ಅವ್ರಿಗೆ. ಸೊ ಅವ್ರಿಗೆ ಹಾಕ್ಬಿಟ್ಟು ತುಂಬಾ ಖುಷಿ ಪಡ್ತು, ಆ ತುಂಬಾ ಇಷ್ಟನೂ ಆಯ್ತು, ರೆಗ್ಯುಲರ್ ಆಗಿ ನನಗೆ ಕಸ್ಟಮರು ಆಯ್ತು, ಓಕೆನಾ? ಸೊ ಇಷ್ಟು. ಸೊ ಆ ಹುಡುಗಿಗೆ ಫಸ್ಟೇ ನನ್ಗೆ ಅದು ಬೇಕು ಇದು ಬೇಕೇನಿಲ್ಲ, ಕೇಳಿದ್ದು ಒಂದೇ, ಟ್ಯಾಸಲ್ಸ್ ಮತ್ತೆ ಬ್ರಾಡ್ ಬೇಕು ಅಂತ ಕೇಳಿತ್ತಷ್ಟೇ. ಫ್ರಂಟ್ ಅಲ್ಲಿ ಈ ಡಿಸೈನು ಕೇಳಿರ್ಲಿಲ್ಲ, ಪ್ಯಾಡೆಡ್ ಕೇಳಿರ್ಲಿಲ್ಲ, ಬ್ಯಾಕ್ ಹುಕ್ಕು ಕೇಳಿರ್ಲಿಲ್ಲ, ಪರ್ಟಿಕ್ಯುಲರ್ಲಿ ಪ್ರಿನ್ಸೆಸ್ ಕಟ್ ಬ್ಲೌಸ್ ಬೇಕು ಅಂತಾನೆ ಕೇಳಿರ್ಲಿಲ್ಲ. ಆ ಹುಡುಗಿಗೆ ಪ್ರಿನ್ಸೆಸ್ ಕಟ್ ಬ್ಲೌಸ್ ಅಂದ್ರೆ ಏನು ಅಂತಾನೂ ಗೊತ್ತಿರ್ಲಿಲ್ಲ. ಸೊ ಇದು ನಾವು ಕಸ್ಟಮರ್ಸ್ ಮೈಂಡ್ ಸೆಟ್ ನ ಅರ್ಥ ಮಾಡ್ಕೊಳ್ಳುವ ರೀತಿ. ಸೊ ಇದೊಂದು ನಾನು ಎಕ್ಸಾಂಪಲ್ ಕೊಟ್ಟಿದ್ದು, ಓಕೆನಾ? ಎಲ್ರಿಗೂ ಯಂಗ್ಸ್ಟರ್ಸ್ ಹುಡುಗಿನೇ ಬರಲ್ಲ, ಎಲ್ರಿಗೂ ಏಜ್ ಆದವರೇ ಬರಲ್ಲ, ಓಕೆ. ಸೊ ಅವ್ರ ಮೈಂಡ್ ಸೆಟ್ ನ ಅರ್ಥ ಮಾಡ್ಕೊಬೇಕು, ಅವ್ರು ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಬ್ಲೌಸ್ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಸೊ ಕೆಲವ್ರಿಗೆ ಹಂಗಲ್ಲ, ಪ್ರಾಬ್ಲಮ್ ಇರಲ್ಲ, ಅವ್ರು ಬರ್ತಾನೆ ಫೋನ್ ಅಲ್ಲಿ ಫೋಟೋನ ಯೂಟ್ಯೂಬ್ ಅಲ್ಲಿ ಎಷ್ಟೊಂದು ಫೋಟೋಸ್ ಡಿಸೈನ್ಸ್ ಇದೆ, ತಗೊಂಡ್ಬಿಟ್ಟು ನನ್ಗೆ ಈ ಡಿಸೈನ್ ಬೇಕು, ಫ್ರಂಟ್ ಅಲ್ಲಿ ಹಿಂಗ್ ಬೇಕು, ಹಿಂದೆಗಡೆ ಟ್ಯಾಸಲ್ ಇದೇ ತರಾನೇ ಬೇಕು, ಸೊ ಇದೆಲ್ಲ ಡಿಸೈಡ್ ಮಾಡ್ಕೊಂಡ್ ಬಂದ್ಬಿಡ್ತಾರೆ. ಅವ್ರು ಹೇಗೆ ಹೇಳ್ತಾರೆ ಹಾಗೆ ಜೆರಾಕ್ಸ್ ಕಾಪಿ ತೆಗೆದು ಕೊಟ್ಬಿಡಿ, ಸೊ ಅವ್ರು ಇನ್ನೂ ಖುಷಿ ಆಗ್ತಾರೆ. ಸೊ ಈ ತರ ಉದಾಹರಣೆ ಹೇಳಿದ್ದು ನಾನು ನಿಮ್ಗೆ. ಸೊ ಈ ರೀತಿ ಎಲ್ಲ ನೀವು ಮಾಡ್ತಾ ಹೋಗ್ಬೇಕು, ಓಕೆನಾ? ಸೊ ಇದು ಒಂದು ಭಾಗ ಆದ್ರೆ, ಸೊ ಇನ್ನೊಂದು ಭಾಗ ಜನಗಳನ್ನ ಅಟೆಂಡ್ ಮಾಡೋದು ಅಂದ್ರೆ ಕೆಲವ್ರು ಇರ್ತಾರೆ, ಎಂತೆಂತ ಜನ ಇರ್ತಾರೆ ಅಂದ್ರೆ, ಸೊ ಅಂತವರಿಗೆ ನಾನು ಎರಡು ಹೆಸರು ಇಟ್ಟಿದ್ದೀನಿ. ಸೊ ಒಂದು ಅನಾಸಿನ್, ಇನ್ನೊಂದು ಅಲ್ಪತೃಪ್ತ ಆತ್ಮಗಳು ಅಂತ ಇಟ್ಟಿದ್ದೀನಿ. ಬೈಕೊಂಬೇಡಿ, ಇದು ನಾನು ಅವ್ರನ್ನ ಎದುರುಗಡೆ ಕರೆಯಲ್ಲ, ಬಟ್ ಒಳಗಡೆನೆ ನನಗೆ ಅನ್ಕೊಂತೀನಿ. ಏನಕ್ಕಂದ್ರೆ ನನಗೆ ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ ಇದ್ರಲ್ಲಿ. ನನಗೆ ಸ್ಟಾರ್ಟಿಂಗ್ ನಾನು ಟೈಲರಿಂಗ್ ಕಲ್ತು ಸ್ಟಾರ್ಟಿಂಗ್ ಅಲ್ಲಿ ಕಲ್ತಾಗ ಫಸ್ಟ್ ಫಸ್ಟ್ ಶಾಪ್ ಇಟ್ಟಾಗ ನನಗೆ ಎಕ್ಸ್ಪೀರಿಯನ್ಸ್ ಆಗಿರೋರು. ಸೊ ಆಮೇಲೆ ಆಮೇಲೆ ಅವ್ರನ್ನ ಹ್ಯಾಂಡಲ್ ಮಾಡೋದು ಹೇಗೆ ಅಂತ ನಾನು ಕಲ್ತ್ಕೊಂಡ್ಬಿಟ್ಟೆ, ಓಕೆನಾ? ಸೊ ಅನಾಸಿನ್ಗಳಂತ ಅಂದ್ರೆ ಹೆಂಗಿರ್ತಾರೆ ಅಂದ್ರೆ, ಆ, ಒಂದ್ ಎಕ್ಸಾಂಪಲ್, ಒಬ್ರು ನನಗ್ ಸಿಕ್ಕಿದ್ರು, ಹೆಸರು ಬೇಡ, ಇದ್ರು ಸ್ಟಿಚ್ ಮಾಡ್ಸಿದ್ರು ಮಾಡ್ಸಿದ್ರು ಡ್ರೆಸ್ನ, ನಾನು ಮಾಡ್ದೆ ಎಕ್ಸಾಕ್ಟ್ ನೋಡಿ ಇವಾಗ ಫಿಟ್ಟಿಂಗ್ ಅಂದ್ರೆ ಸೊ ಇಷ್ಟು ಇಟ್ಕೊಳ್ತೀವಿ, ಓಕೆನಾ. ನಾನು ಕೆಲವು ಡ್ರೆಸ್ ಅಲ್ಲಿ ಇಷ್ಟು ಇಟ್ಕೊಳ್ಳಲ್ಲ, ಇನ್ನು ಲೂಸ್ ಲೂಸ್ ಆಗಿ ಇಟ್ಕೊಳ್ತೀನಿ, ಟೈಟ್ ಫಿಟ್ ಅಂತೂ ಹಾಕೋದಿಲ್ಲ. ಇದು ನನ್ನ ಮೈಂಡ್ ಸೆಟ್. ಕೆಲವ್ರ ಮೈಂಡ್ ಸೆಟ್ ಇರುತ್ತೆ ಫಿಟ್ ಆಗಿರ್ಬೇಕು, ಬಾಡಿ ನೀಟಾಗಿ ಕೂತಿರ್ಬೇಕು, ಓಕೆ, ಅದನ್ನ ನಾನು ರಾಂಗ್ ಅನ್ನಲ್ಲ, ಅದು ಓಕೆ. ಕೆಲವರು ಇನ್ನ ಒಂದ್ ಹೆಜ್ಜೆ ಮುಂದಕ್ಕೆ ಹೋಗಿ ಹೆಂಗಿರ್ತಾರೆ ಅಂದ್ರೆ, ಯಾವ ಮಟ್ಟಕ್ಕೆ ಅವ್ರು ಫಿಟ್ ಮಾಡ್ಕೊಳ್ತಾರೆ ಅಂದ್ರೆ ಬಾಡಿ ಪಾರ್ಟ್ಸ್ ಎಲ್ಲ ಹಾಗೆ ಎದ್ದು ಕಾಣ್ಬೇಕು, ಸೊ ಆ ಮಟ್ಟಕ್ಕೆ ಫಿಟ್ ಮಾಡ್ಕೊಳ್ತಾರೆ. ನಾನು ಹೇಳ್ತೀನಿ ಮೇಡಮ್, ಅಷ್ಟು ಫಿಟ್ ಮಾಡ್ಕೊಳ್ದ್ರೆ ನಾವು ಡ್ರೆಸ್ನ ಹಾಕಿ ತೆಗಿಯೋದ್ ಹೇಗೆ, ತುಂಬಾ ಸರ್ಕಸ್ ಮಾಡ್ಬೇಕಾಗತ್ತೆ, ಓಕೆನಾ. ಅಂತವ್ರಿಗೆ ನಾನು ಸಜೆಸ್ಟ್ ಕೂಡ ಮಾಡ್ತೀನಿ, ಜಿಪ್ ಇಟ್ಕೊಳ್ಳಿ, ಈ ತರ ಫಿಟ್ ಆಗಿ ಇಟ್ಕೊಳ್ಳೋರು ಡ್ರೆಸ್ನ ಹಾಕಿ ತೆಗೆಯೋದು ತುಂಬಾ ಕಷ್ಟ, ಜಿಪ್ ಇಟ್ಸ್ಕೊಳ್ಳಿ ಅಂತ. ಜಿಪ್ ಇಟ್ಕೊಳ್ಳೋಕ್ಕೂ ರೆಡಿ ಇಲ್ಲ, ಓಕೆನಾ. ಸೊ ಅವ್ರು ಹೇಳ್ದಂಗೆಲ್ಲ ಸ್ಟಿಚ್ ಮಾಡ್ದೆ ಮಾಡ್ದೆ ಕೊನೆಗೆ ಇಲ್ಲೇ ನನ್ನ ಶಾಪಲ್ಲೇ ಇದು ಸ್ಟಾರ್ಟಿಂಗ್ ಆಗಿದ್ದು ನನಗೆ ಇದು ಎಕ್ಸ್ಪೀರಿಯನ್ಸು. ಸೊ ಅವಾಗ ನಾನು ಹೊಸಬ್ಳು, ನಾನು ಎಲ್ರನ್ನು ಮೆಚ್ಚಿಸ್ಬೇಕಿತ್ತು, ಎಲ್ರು ಹೇಳ್ದಂಗೆ ನಾನು ಕೆಲಸ ಮಾಡ್ಕೊಡ್ಬೇಕಿತ್ತು. ಏನಕ್ಕಂದ್ರೆ ನಾನು ಯಾವ ಕಸ್ಟಮರ್ನು ಬಿಡಕ್ ರೆಡಿ ಇರ್ಲಿಲ್ಲ. ಓಕೆ, ನೀವ್ ಹೇಳ್ದಂಗೆ ಮಾಡ್ತೀನಿ ಅಂತ, ಅವ್ರು ಇಲ್ಲೊಂದ್ ಚೂರ್ ಲೂಸ್ ಇದೆ, ಇಲ್ಲೊಂದು ಕಾಲ್ ಇಂಚ್ ಲೂಸ್ ಇದೆ, ಇಲ್ಲೊಂದ್ ಚೂರ್ ಲೂಸ್ ಇದೆ ಅಂತ ಹೇಳಿ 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 ಫಿಟ್ ಸ್ಟಿಚ್ ಮಾಡಿಸಿ ನಾನು ಅವಾಗ ಒಂದು ಟ್ರಯಲ್ ರೂಮ್ ಇಟ್ಟಿದ್ದೆ, ಸ್ಟಿಚ್ ಮಾಡಿ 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 ಕೊಟ್ಟೆ. ಕೊನೆಗೆ ಆ ಎಮ್ಮ ರಿಮೂವ್ ಮಾಡಕ್ಕೆ ಆಗ್ಲಿಲ್ಲ. ಸೊ ಅವಾಗ ನಾನು ಹೇಳ್ದೆ, ಮೇಡಮ್ ನನಗೂ ಒಂದು ಎಕ್ಸ್ಪೀರಿಯನ್ಸ್ ಆಯ್ತು, ಕಸ್ಟಮರ್ ಹೇಳ್ದಂಗೆಲ್ಲ ಹೊಲ್ದ್ರೆ ಏನಾಗುತ್ತೆ ಅನ್ನೋ ಒಂದು ಎಕ್ಸ್ಪೀರಿಯನ್ಸ್ ಆಯ್ತು. ಇನ್ನೊಂದು ಆ ಎಮ್ಮನ್ಗೂ ಬುದ್ಧಿ ಬಂತು, ಹಿಂಗ್ ಹೊಲ್ಸಿ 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 ಹಾಕೊಂಡ್ರೆ, ಹಾಕೊಳ್ಳೋವಾಗ್ಲೂ ಸರ್ಕಸ್ ಮಾಡಿ ಹಾಕೊಂಡ್ರು, ತೆಗಿಯುವಾಗಂತೂ ತೀರಾ ಸರ್ಕಸ್, ನೀವು ಮನೆಗೆ ಹೋಗಿ ರಿಮೂವ್ ಮಾಡ್ಕೊಳ್ಳಿ, ಶಾಪಲ್ಲಿ ಆಗಲ್ಲ ಅಂತ ಹೇಳಿ ಕಳಿಸ್ದೆ. ಸೊ ಇದು ಸ್ಟಾರ್ಟಿಂಗ್ ಅಲ್ಲಿ ನನಗ್ ಸಿಕ್ಕಿದಂತ ಅನಾಸಿನ್ಗಳು. ಇದು ಒಂಥರ ಅನಾಸಿನ್ಗಳಾದ್ರೆ ಇನ್ನೊಂಥರ ಅನಾಸಿನ್ಗಳು, ನೀವ್ ಹೆಂಗೆ ಸ್ಟಿಚ್ ಮಾಡಿ ಬ್ಲೌಸು ಹೆಂಗಂದ್ರೆ ಬಿಗಿ ಬೇಕು ಅವ್ರಿಗೆ. ಸೊ ಆ ತರ ಇದ್ರೆ ಮಾತ್ರ ಅವ್ರು ಬ್ಲೌಸ್ ಹಾಕಿದೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಬರೋದು, ಬ್ಲೌಸ್ ಹಾಕಿದೀನಿ ಅನ್ನೋ ಒಂದು ನೆನಪು ಇರುತ್ತೋ ಏನೋ ಗೊತ್ತಿಲ್ಲ. ಅವ್ರಿಗೆ ಕಂಫರ್ಟಬಲ್ ಅಂದ್ರೆ ಏನು ಅಂತ ಗೊತ್ತಿಲ್ಲ. ಕಂಫರ್ಟಬಲ್ ಅಂದ್ರೆ ನಮ್ಗೆ ಎಲ್ಲೂ ಹಿಂಸೆ ಆಗ್ಬಾರ್ದು, ಮೈ ಮೇಲೆ ಅಯ್ಯೋ ಇದ್ ಯಾವಾಗಪ್ಪ ಬಿಚ್ಚಾಕ್ತಿವಿ ಈ ಸೀರೆ, ಕೆಲವು ಸೀರೆ ಇರುತ್ತೆ ಗೊತ್ತಾ, ತುಂಬಾನೇ ದುಡ್ಡು ಕೊಟ್ಟು ತಗೊಂಡಿರ್ತೀವಿ, ಹತ್ ಸಾವಿರ ಹದಿನೈದು ಸಾವಿರ ಇಪ್ಪತ್ ಸಾವಿರ ಕೊಟ್ಟು ತಗೊಂಡಿರ್ತೀವಿ. ಸೊ ಆದ್ರೆ ಅದು ವೆಯ್ಟು ಮತ್ತೆ ಅನ್ಕಂಫರ್ಟಬಲ್ ಫೀಲ್ ಆಗ್ತಿರುತ್ತೆ, ಯಾವಾಗಪ್ಪ ಇದನ್ನ ಬಿಚ್ತೀವಿ, ಯಾವಾಗಪ್ಪ ಇದನ್ನ ರಿಮೂವ್ ಮಾಡ್ತೀವಿ ಅನ್ನೋ ತರ ಯೋಚನೆ ಇರುತ್ತೆ. ಸೊ ಹಂಗಿರಬಾರ್ದು. ಕಂಫರ್ಟಬಲ್ ಅಂತ ಅಂದ್ರೆ ನಾವ್ ಏನ್ ವೇರ್ ಮಾಡ್ತೀವಿ ನಾವ್ ಆರಾಮಾಗಿ ಅದ್ರಲ್ಲಿ ಇರ್ಬೇಕು, ಎಲ್ಲಿ ಬೇಕಾದ್ರೂ ಹೋಗಂಗಿರ್ಬೇಕು, ನಮ್ಗೆ ನೀಟಾಗಿರ್ಬೇಕು. ಸೊ ಅದು ಕಂಫರ್ಟಬಲ್. ಕೆಲವ್ರಿಗೆ ಹೆಂಗೆ ಅಂದ್ರೆ ಬಿಗಿತಾ ಇರ್ಬೇಕು, ಹೆಂಗೆ ಅಂದ್ರೆ ಮೈ ಮೇಲೆ ಅವ್ರು ಬ್ಲೌಸ್ ಹಾಕಿದ್ದಾರೆ, ರಿಮೂವ್ ಮಾಡಿದ್ಮೇಲೆ ಓ ಇವ್ರು ಬ್ಲೌಸ್ ಹಾಕಿದ್ರು ಅಂತ ಮೈ ತುಂಬಾ ಕಾಣಿಸ್ತಿರುತ್ತೆ. ಸೊ ಆ ಮಟ್ಟಿಗೆ ಕೇಳ್ತಾರೆ. ಸೊ ಅಂತವ್ರು ಕೆಲವರು ಏನ್ ಮಾಡಿದ್ರೆ ನೀವ್ ಏನೇ ಮಾಡಿದ್ರು ಒಪ್ಪಲ್ಲ, ಎಷ್ಟೇ ಸರ್ಕಸ್ ಮಾಡಿ ಸ್ಟಿಚ್ ಮಾಡಿಸಿ ಒಪ್ಪಲ್ಲ. ಸೊ ಅಂತವ್ರು ಏನ್ ಮಾಡ್ತಾರೆ, ಒಂದ್ಸರಿ ರಿಟರ್ನ್ ತಂದು ಕೊಡ್ಲೇಬೇಕು ಟೈಲರ್ ಹತ್ರ ಆ ಬ್ಲೌಸ್ ನ ತಗೊಂಬಂದು ಕೊಡ್ತಾರೆ. ಓಕೆ, ಸ್ಟಾರ್ಟಿಂಗ್ ಅಲ್ಲಿ ನನಗೆ ಗೊತ್ತಿರ್ಲಿಲ್ಲ ಈ ತರ ಎಲ್ಲ ಜನ ಇದಾರೆ ಅಂತ. ನಾನ್ ಏನ್ ಮಾಡ್ದೆ, ನಾನು ಇನ್ನು ಏನೇನೋ ಸರ್ಕಸ್ ಮಾಡಿ ಆ ಎಮ್ಮನ್ನ ಒಪ್ಸಿ ಕಳಿಸ್ತಿದ್ದೆ. ಸೊ ಆಮೇಲೆ ಆ ಅವರು ಕಂಟಿನ್ಯೂಸ್ ರೆಗ್ಯುಲರ್ ಕಸ್ಟಮರ್ಸ್ ಆಗೋದ್ರು ನನಗೆ, ಓಕೆನಾ.
ಆ ಬರ್ತಾ ಇದ್ರು, ಇದೇ ತರ ಆಗ್ತಾ ಇತ್ತು. ಕೊನೆಗೆ ಒಂದ್ ದಿವಸ ಏನ್ ಮಾಡ್ದೆ, ಇನ್ನೊಂದ್ಸರಿ ತಂದ್ರು, ಯಮ್ಮ ಯಾವಾಗ ಬಂದ್ರು ಇದೇ ತರ ಅಲ್ವಾ, ಸೊ ಈ ನಾನ್ ಕಸ್ಟಮರ್ನ ಕಳ್ಕೊಳಕ್ಕೂ ರೆಡಿ ಇಲ್ಲ, ಓಕೆನಾ. ನಾನು ಯಾವ್ದೇ ಕಾರಣಕ್ಕೂ ಒಂದು ಸಣ್ಣ ಕಸ್ಟಮರ್ನು ಕಳ್ಕೊಳಕ್ ರೆಡಿ ಇಲ್ಲ, ಸ್ಟಾರ್ಟಿಂಗ್ ಸ್ಟೇಜ್ ನಂದು. ಏನ್ ಮಾಡಿದ್ರೆ ನಂಗೆ ರೆಗ್ಯುಲರ್ ಆಗೋಯ್ತು. ಒಂದ್ಸರಿ ಹೊಲ್ಕೊಟ್ಟೆ, ಮತ್ತೆ ಇನ್ನೊಂದ್ಸರಿ ತರ್ತಾನೆ ಇದ್ರು, ನಂಗೆ ರೆಗ್ಯುಲರ್ ಕಸ್ಟಮರ್ ಆಗೋದ್ರು. ಓ ಇದು ನನಗೆ ಫಸ್ಟೇ ಗೊತ್ತಿತ್ತು, ಓ ಈಗ ನಾನು ಕೊಟ್ ಕಳಿಸ್ತಾ ಇದೀನಿ, ಯಮ್ಮ ಮತ್ತೆ ವಾಪಸ್ ಬರುತ್ತೆ, ನನಗೆ ಪಕ್ಕಾ ನಾ ಇದು ರೆಡಿ ಮಾಡ್ಬೇಕು, ನಾನು ಅದನ್ನ ಆಲ್ಟ್ರೇಷನ್ ಮಾಡಕ್ ನಾನು ರೆಡಿ ಆಗ್ಬೇಕು ಅಂತ ರೆಡಿ ಆಗ್ತಿದ್ದೆ. ಒಂದ್ ಸರಿ ಏನ್ ಮಾಡ್ದೆ ಗೊತ್ತಾ, ತಗೋ ಸ್ಟಿಚ್ ಮಾಡ್ಕೊಟ್ಟೆ, ತಗೊಂಡೋದ್ರು. ಆಮೇಲೆ ತಗೊಂಬಂದ್ರು. ಆ ಬ್ಲೌಸ್ನ ನಾನ್ ಮುಟ್ಲು ಇಲ್ಲ, ಆ ಯಮ್ಮ ಹೆಂಗ್ ತಗೊಂಬಂದ್ ಕೊಟ್ರು ಅದನ್ನ ಒಂದು ಆ ಕಬೋರ್ಡ್ ಅಲ್ಲಿ ಇಟ್ಟು ಅವ್ರು ಇನ್ನೊಂದ್ಸರಿ ಬಂದಾಗ ಅದನ್ನ ಹಾಗೆ ಕೊಟ್ಟು ಕಳಿಸ್ದೆ, ಓಕೆನಾ. ಸೊ ಅದಾದ್ಮೇಲೆ ಮತ್ತೊಂದ್ ದಿವಸ ಬಂದು ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿ ರೆಡಿ ಮಾಡಿದ್ದೆ ಅಂತ ಹೊಗಳಿದ್ರು. ನಾನು ಆ ಬ್ಲೌಸ್ ನ ಮುಟ್ಟೂ ಇರ್ಲಿಲ್ಲ, ಆ ಕವರ್ ಇಂದ ಆ ಬ್ಲೌಸ್ ತೆಗ್ದು ಇರ್ಲಿಲ್ಲ. ಸೊ ಈ ತರ ನೀವು ಜನಗಳನ್ನ ಹ್ಯಾಂಡಲ್ ಮಾಡುವ ರೀತಿ. ಸೊ ಇಷ್ಟೊತ್ತು ಏನ್ ಹೇಳ್ದೆ, ಈ ತರ ಕಸ್ಟಮರ್ಸ್ ನ ನಾನು ಅಲ್ಪ ತೃಪ್ತ ಆತ್ಮಗಳು ಅಂತ ಹೆಸರಿಟ್ಟಿದ್ದೀನಿ, ಓಕೆನಾ. ಜಸ್ಟ್ ಕಾಮಿಡಿಗಷ್ಟೇ. ಸೊ ಅದನ್ನ ಡೈರೆಕ್ಟ್ ಆಗಿ ಕರಿಯಲ್ಲ, ನನ್ ಮನ್ಸಲ್ಲಿ ಇರುತ್ತೆ. ಇವತ್ತು ಅದನ್ನ ವಿಡಿಯೋದಲ್ಲಿ ಓಪನ್ ಆಗಿ ಹೇಳಿದೆ, ಓಕೆನಾ. ಸೊ ಇಂಥವ್ರನ್ನ ನೋಡಿ ಈ ರೀತಿ ಹ್ಯಾಂಡಲ್ ಮಾಡ್ಬೇಕು. ಏನ್ ತಂದ್ ಕೊಡ್ತಾರೆ ಮಡ್ಚ್ಬಿಟ್ಟು ಹಾಗೆ ಇಡಿ, ಅದನ್ನ ರಿಟರ್ನ್ ಹಾಗೆ ಕಳ್ಸಿ, ಅಲ್ಲಿಗೆ ಮುಗೀತು. ಅವರು ಸಂತೋಷ, ನಿಮಗೂ ಪ್ರಾಬ್ಲಮ್ ಇರಲ್ಲ. ಬಟ್ ಯಾವ್ದೇ ಕಾರಣಕ್ಕೂ ಕಸ್ಟಮರ್ನ ಕಳ್ಕೊಂಬೇಡಿ, ಓಕೆನಾ. ಸೊ ಅದಾದ್ಮೇಲೆ ಅನಾಸಿನ್ ಅಂತ ಇನ್ನೊಂದು ಹೇಳ್ದೆ ಹೆಸರನ್ನ, ಅನಾಸಿನ್ ಕಸ್ಟಮರ್ಸ್, ಓಕೆ. ಸೊ ಇವ್ರನ್ನ ನೀವ್ ಹೆಂಗ್ ಹ್ಯಾಂಡಲ್ ಮಾಡ್ಬೇಕು ಅಂದ್ರೆ ಹುಷಾರಾಗಿ ಹ್ಯಾಂಡಲ್ ಮಾಡ್ಬೇಕು. ಸೊ ಈ ರೀತಿ ಕಸ್ಟಮರ್ಸ್ ಬಂದಾಗ, ಈ ಅನಾಸಿನ್ ಅನ್ನೋ ಕಸ್ಟಮರ್ಸ್ ಬಂದಾಗ ನೀವ್ ಹೆಂಗ್ ಹ್ಯಾಂಡಲ್ ಮಾಡ್ಬೇಕು. ಸೊ ಅವ್ರು ಯಾವ್ದು, ಅವ್ರು ಅನಾಸಿನ್ ಕಸ್ಟಮರ್ ಅಂತ ಏನಂತೀನಿ, ಅವ್ರು ತರೋವಾಗ್ಲೇ ಹೇಳ್ಬಿಡ್ತಾರೆ ಒಂದು ಡೈಲಾಗ್, ಮೇಡಮ್ ನಾನು ಎಲ್ಲಾ ಕಡೆ ಹೊಲಿಸ್ದೆ, ನನ್ಗೆ ಯಾರು ಕಂಫರ್ಟಬಲ್ ಆಗಿಲ್ಲ, ನನ್ಗೆ ಯಾರು ನೀಟಾಗಿ ಹೊಲ್ದಿಲ್ಲ, ಅಟ್ಲೀಸ್ಟ್ ನೀವಾದ್ರೂ ಚೆನ್ನಾಗಿ ಹೊಲ್ಕೊಡಿ ಸೊ ಅಂತಾರೆ, ಓಕೆನಾ. ಕೈಯಲ್ಲಿ ಒಂದು ಬ್ಲೌಸು ಇಟ್ಕೊಂಡ್ ಬಂದಿರ್ತಾರೆ. ಸೊ ಅದ್ರ ಐವತ್ತು ತರ ಪ್ರಾಬ್ಲಮ್ ಹೇಳ್ತಾರೆ. ಸೊ ದಯವಿಟ್ಟು ಆ ಬ್ಲೌಸ್ನೇ ತಗೊಳಕ್ ಹೋಗ್ಬೇಡಿ, ಬಾಡಿ ಮೆಷರ್ಮೆಂಟ್ ತಗೊಳ್ಳಿ. ನಾನು ಸುಮಾರು ವಿಡಿಯೋಸ್ ಯೂಟ್ಯೂಬ್ ಚಾನಲ್ ಅಲ್ಲಿ ಬಾಡಿ ಮೆಷರ್ಮೆಂಟ್ ಹೇಗೆ ತೆಗಿಯೋದು ಅನ್ನುವ ಡೀಟೇಲ್ ಆಗಿ ಹೇಳ್ಕೊಟ್ಟಿದ್ದೀನಿ. ಸೊ ಬಾಡಿ ಮೆಷರ್ಮೆಂಟ್ ತೆಗೀರಿ, ಹಂಡ್ರೆಡ್ ಪರ್ಸೆಂಟ್ ಬಾಡಿ ಮೆಷರ್ಮೆಂಟ್ ತೆಗೆದು ನೀವು ಬ್ಲೌಸ್ ಸ್ಟಿಚ್ ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ. ಸೊ ಏನಕ್ಕೆ ಅಂದ್ರೆ ನಾನು ಈ ಏನ್ ವಿಷಯ ಈಗ ಹೇಳಕ್ ಹೊರಟಿದ್ದೀನಿ ಅದನ್ನು ಸುಮಾರು ವಿಡಿಯೋದಲ್ಲಿ ಹೇಳಿದ್ದೀನಿ. ಒಬ್ಬ ಕಸ್ಟಮರ್ ಒಂದು ಬ್ಲೌಸ್ ತರ್ತಾರೆ. ಸೊ ಈಗಷ್ಟೇ ಹೇಳ್ದೆ, ರೆಗ್ಯುಲರ್ ಆಗಿ ಈಗ ಒಂದಷ್ಟು ಜನ ನನ್ನನ್ನು ಸೇರ್ಸಿ ಹೇಳ್ತೀನಿ, ರೆಗ್ಯುಲರ್ ಆಗಿ ಸ್ಯಾರಿ ವೇರ್ ಮಾಡಲ್ಲ. ಯಾವಾಗ್ಲೋ ಒಂದ್ ಮದ್ವೆಗೆ ಅಂತ ಒಂದ್ ಸೀರೆ ತಗೊಳ್ತೀವಿ, ಆವಾಗ ಮಾತ್ರ ಉಟ್ಕೊಳ್ತೀವಿ. ಆ ಸೀರೆ ಕಬೋರ್ಡ್ ಅಲ್ಲಿ ಲಾಕ್ ಆಗುತ್ತೆ, ಮತ್ತೆ ಅದನ್ನ ತೆಗಿಯಲ್ಲ. ಇನ್ ಯಾವಾಗ್ಲೋ ಇನ್ನೊಂದ್ ಫಂಕ್ಷನ್ ಅಂದ್ರೆ ಮತ್ತೊಂದ್ ಸೀರೆ, ಏನಕ್ಕಂದ್ರೆ ಎಲ್ಲಾ ಫಂಕ್ಷನ್ಗೂ ಒಂದೇ ಸೀರೆ ಅಟೆಂಡ್ ಮಾಡ್ಸಕ್ ಆಗಲ್ವಲ್ಲ, ಯೂನಿಫಾರ್ಮ್ ಆಗ್ಬಿಡುತ್ತೆ. ಸೊ ಮತ್ತೊಂದ್ ಸೀರೆ ತಗೊಳ್ತೀವಿ. ಹೋದ್ ವರ್ಷ ಸ್ಟಿಚ್ ಮಾಡ್ಸಿರ್ತೀವಲ್ಲ ಬ್ಲೌಸು, ಅದನ್ನ ತಗೊಂಡು ಟೈಲರ್ ಹತ್ರ ಕೊಡ್ತಾರೆ. ಹೋದ್ ವರ್ಷ ಹಾಕಿರ್ತಾರೆ, ಅದಾದ್ಮೇಲೆ ಅವ್ರ ಸೀರೆನೇ ಉಟ್ಟಿರಲ್ಲ, ಆ ಬ್ಲೌಸ್ ನ ತಗೊಂಡು ಟೈಲರ್ ಕೊಡ್ತಾರೆ. ಸೊ ಒಂದ್ ವರ್ಷದಲ್ಲಿ ಸಣ್ಣನೂ ಆಗಿರ್ಬೋದು, ದಪ್ಪನೂ ಆಗಿರ್ಬೋದು, ಓಕೆ, ನಾ ನಾರ್ಮಲ್ ಇದ್ದ ಹಾಗೆ ಇರ್ಬೋದು, ಮೂರು ಆಪ್ಷನ್ ಇರುತ್ತೆ. ಸೊ ಏನ್ ಮಾಡ್ತಾರೆ, ನಾನು ಹಾಕಿದ್ದೆ ಕರೆಕ್ಟ್ ಆಗಿತ್ತು, ಇದು ಹೇಗಿದೆ ಹಾಗೆ ಹೊಲಿರಿ ಅಂತ ಹೇಳ್ಬಿಡ್ತಾರೆ. ಸೊ ನಾವೇನ್ ಮಾಡ್ತೀವಿ, ಅದ್ ಬ್ಲೌಸ್ ಹೇಗಿದೆ ಹಾಗೆ ಹೊಲ್ದ್ಬಿಡ್ತೀವಿ. ಸೊ ಅದನ್ನ ವೇರ್ ಮಾಡ್ತಾರೆ.
ಅವಾಗ ಟೈಟೋ ಲೂಸು ಆಗುತ್ತೆ. ಸೊ ಅವ್ರು ಸಣ್ಣನೋ ದಪ್ಪನೋ ಆಗಿರ್ತಾರೆ. ಒಂದು ರೌಂಡ್ ಸಣ್ಣ, ಒಂದ್ ರೌಂಡ್ ದಪ್ಪ ಆದ್ರೆ ನಮಗೆ ಗೊತ್ತಾಗಲ್ಲ. ತುಂಬಾ ಏನೋ ಅನಾರೋಗ್ಯ ಆಗಿ ತುಂಬಾ ವೀಕ್ ಆದ್ರೆ ಮಾತ್ರ ನಾವು ಸಣ್ಣಾಗಿದೀವಿ ಅನ್ನೋ ಫೀಲ್ ಬರೋದು. ಒಂದ್ ರೌಂಡ್ ಅಲ್ಲೆಲ್ಲ ನಮ್ಗೆ ಗೊತ್ತಾಗಲ್ಲ. ಇಲ್ಲ ನಾನು ಹಾಕಿದ್ದೆ ಇದು ಕರೆಕ್ಟ್ ಆಗಿತ್ತು, ನೀವು ರಾಂಗ್ ಮಾಡಿದೀರಾ, ನೀವು ಸರಿಯಾಗಿ ಹೊಲ್ದಿಲ್ಲ, ಸೊ ಈ ರೀತಿ ಎಲ್ಲ ಹೇಳ್ತಾರೆ. ಸೊ ಅಂಥವ್ರು ಬಂದಾಗ ನಾನ್ ಹೇಳೋದು, ಆ ಬಂದಿರ್ತಾರಲ್ಲ ಅಟ್ ಪ್ರೆಸೆಂಟ್ ಆ ಬ್ಲೌಸ್ಗಿನ್ನ ಬಾಡಿ ಮೆಷರ್ಮೆಂಟ್ ತಗೊಂಡ್ಬಿಡಿ, ಪರ್ಫೆಕ್ಟ್ ಆಗಿ ಬರುತ್ತೆ. ಅವತ್ತಿನ ಬಾಡಿ ಮೆಷರ್ಮೆಂಟ್ ತಗೊಳ್ಳಿ, ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ನೀಟಾಗಿ ಬ್ಲೌಸ್ ಬರುತ್ತೆ. ಸೊ ಇದು ಒಂದು ತರ ಆದ್ರೆ, ಇನ್ನೊಂದು ತರ ನೀವ್ ಎಷ್ಟೇ ನೀಟಾಗಿ ಹೊಲ್ಕೊಡಿ, ಓಕೆನಾ, ಅವ್ರಿಗೆ ಅದು ಪರ್ಫೆಕ್ಟ್ ಆಗೇ ಇರುತ್ತೆ ಬ್ಲೌಸು. ಈಗ ನಾನು ಒಂದು ನಾನೂರ ಐವತ್ತು ಐನೂರು ರೂಪಾಯಿ ಒಂದು ಬ್ಲೌಸ್ಗೆ ಚಾರ್ಜ್ ಮಾಡ್ತೀನಿ ನಾರ್ಮಲ್ ಬ್ಲೌಸ್ಗೆ ಅಂತ ಅನ್ಕೊಳ್ಳಿ, ಓಕೆನಾ. ಸೊ ಅದ್ರಲ್ಲಿ ಬಾರ್ಗೇನ್ ಮಾಡ್ತಾರೆ ಕೆಲವರು, ನಾನು ಅಷ್ಟು ಇದ್ ಮಾಡಿದೀನಿ ಇಷ್ಟು ಮಾಡಿದೀನಿ, ನೀವು ಕಡಿಮೆ ಮಾಡಲ್ವಾ ಅಂತ ಡೈರೆಕ್ಟ್ ಆಗಿ ಕೇಳಿ ಮಾಡಿಸ್ಕೊಂಡು ಹೋಗುವಂತವ್ರು ಇದಾರೆ. ಇನ್ ಕೆಲವ್ರು ಇದಾರೆ, ನೀವು ಹೆಂಗಿ ಬಾರ್ಗೇನ್ ಮಾಡಲ್ಲ, ಇವ್ರು ಕಡಿಮೆ ಮಾಡ್ಕೊಳಲ್ಲ ಅಂತ ಹೇಳ್ಬಿಟ್ಟು, ಅದ್ರಲ್ಲೂ ಹೊಸಬ್ರು ಹೊಸದಾಗಿರೋರು ಸಿಕ್ಕಿದ್ರೆ, ಹೊಸದಾಗಿ ಶಾಪ್ ಓಪನ್ ಮಾಡಿರೋರು ಸಿಕ್ಕಿದ್ರಂತೂ ನೀವು ತುಂಬಾ ಚೆನ್ನಾಗೇ ಹೊಲ್ದಿರ್ತೀರಾ, ಸೂಪರ್ ಆಗೇ ಹೊಲ್ದಿರ್ತೀರಾ ಬ್ಲೌಸ್, ಆದ್ರೂ ಅದ್ರಲ್ಲಿ ಕಂಪ್ಲೇಂಟ್ ಹೇಳ್ತಾರೆ. ಏನಕ್ಕೆ ಅಂದ್ರೆ ನೀವೊಂದ್ ಐವತ್ ರೂಪಾಯಿನೋ ನೂರು ರೂಪಾಯಿನೋ ಕಡಿಮೆ ಮಾಡ್ಲಿ ಅಂತ, ಓಕೆನಾ. ಈಗ ನಾನು ಹೊಸದಾಗಿ ಶುರು ಮಾಡಿರ್ತೀನಿ ಒಂದು ಶಾಪ್ ನ, ಚಿಕ್ಕದಾಗಿ ಒಂದು ಶಾಪ್ ಓಪನ್ ಮಾಡಿರ್ತೀನಿ. ನನ್ ಸುತ್ತಮುತ್ತ ನಾಲ್ಕೈದು ಶಾಪ್ಗಳು ಇರ್ತವೆ. ಆ ರೋಡಲ್ಲಿ ಒಂದು, ಆ ರೋಡಲ್ಲಿ ಒಂದು, ಆ ನೆಕ್ಸ್ಟ್ ರೋಡಲ್ಲಿ ಒಂದು, ಈ ರೀತಿ ಟೈಲರಿಂಗ್ ಶಾಪ್ ಇರುತ್ತೆ. ಸೊ ಅವಾಗ ಅವ್ರು ಏನ್ ಮಾಡ್ತಾರೆ, ಹೊಸದಾಗಿರೋರ್ನೇ ಹುಡ್ಕೊಂಡ್ ಬರ್ತಾರೆ. ಕೆಲವು ಕ್ಯಾಟಗಿರಿ ಅವ್ರಿಗೆ ಹೇಳ್ತಾ ಇರೋದು, ನಾನು ಎಲ್ರಿಗೂ ಹೇಳ್ತಾ ಇಲ್ಲ, ಹೊಸದಾಗಿ ಶುರು ಮಾಡಿರೋರ್ನೇ ಹುಡ್ಕೊಂಡ್ ಬರ್ತಾರೆ. ಏನಕ್ಕಂದ್ರೆ ಅವ್ರ ಹತ್ರ ಒಂದ್ ಐವತ್ತು ನೂರು ಹೊಡೆದಾಡಿ ನಾನು ಕಡಿಮೆ ಮಾಡಿಸಿ ಸ್ಟಿಚ್ ಮಾಡ್ಕೊಳ್ಬೋದು ಅನ್ನುವ ದುರುದ್ದೇಶ. ಈಗ ನಮ್ಮಂತವ್ರ ಹತ್ರ ಬಂದ್ರೆ ಬೇಕಾದ್ರೆ ಕೊಡಿ, ಬೇಡ ಆದ್ರೆ ಹೋಗಿ, ನಮ್ ರೇಟ್ ಇಷ್ಟೇ, ನಾವು ಅಲ್ಲೇ ಅಲ್ಲೇ ಸ್ಟಾಪ್ ಮಾಡಿ ಕಳಿಸ್ತೀವಿ. ಹೊಸಬ್ರಾದ್ರೆ ಇವಾಗ ನಾನೇ ಹೇಳ್ದೆ ಸ್ಟಾರ್ಟಿಂಗ್ ಅಲ್ಲಿ ನಾನು ಯಾವ್ದೇ ಕಸ್ಟಮರ್ನ ಕಳ್ಕೊಳಕ್ ರೆಡಿ ಇಲ್ಲ ಅಂತ ಹೇಳ್ಬಿಟ್ಟು, ಓಕೆನಾ. ಸೊ ಅವಾಗ ನನ್ಗಾಗಿದ್ದಂತ ಎಕ್ಸ್ಪೀರಿಯನ್ಸ್ ನೀಟಾಗೇ ಇರುತ್ತೆ, ಕರೆಕ್ಟಾಗೇ ಇರುತ್ತೆ, ಕಡಿಮೆ ಮಾಡ್ಲಿ, ಹೆದ್ರಿಸ್ ಹೆದರ್ಸುವ ದಾರಿ ಇದು. ಒತ್ತಡ ನಮ್ ಮೈಂಡ್ ಮೇಲೆ ಒತ್ತಡ ಹಾಕ್ತಾರ ಅವ್ರು, ಹಿಂಗ್ ಮಾಡಿದೀರಾ ಹಂಗ್ ಮಾಡಿದೀರಾ ಅದು ಇದು ನೂರೆಂಟು ಹೇಳ್ತಾರೆ. ಸೊ ಅವಾಗ ನೀವ್ ಏನ್ ಮಾಡ್ಬೇಕು ಗೊತ್ತಾ, ಯಾವ್ದೇ ಕಾರಣಕ್ಕೂ ನಿಮ್ ದುಡ್ಡು ಕಡಿಮೆ ಮಾಡ್ಕೊಂಬೇಡಿ. ಡೈರೆಕ್ಟ್ ಆಗಿ ಕೇಳ್ತಾರ ನನ್ಗೊಂದ್ ಐವತ್ ರೂಪಾಯಿ ಇಪ್ಪತ್ತು ರೂಪಾಯಿ ಕಡಿಮೆ ಕೊಡಿ ಅಂತ, ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಳ್ಳಿ. ಈ ರೀತಿ ಕಂಪ್ಲೇಂಟ್ ಎಲ್ಲ ಹೇಳ್ಬಿಟ್ಟು ನಿಮ್ ಹತ್ರ ದುಡ್ಡು ಕಡಿಮೆ ಮಾಡ್ಸೋಕ್ ಕೇಳ್ತಾರ, ಹಂಡ್ರೆಡ್ ಪರ್ಸೆಂಟ್ ಹತ್ತು ರೂಪಾಯಿ ಕಡಿಮೆ ಮಾಡ್ಬೇಡಿ. ಒಂದು ಸ್ಕ್ರೀನ್ ಬಿಟ್ಕೊಳ್ಳಿ. ನೀವೊಂದು ಮರದಲ್ಲಿ ಒಂದು ಟ್ರಯಲ್ ರೂಮ್ ಮಾಡ್ಬೇಕಂತೇನಿಲ್ಲ, ಒಂದು ಮೂಲೆನಲ್ಲಿ ಅಲ್ಲಿ ಯಾರು ಜೆಂಟ್ಸ್ ಓಡಾಡ್ಬಾರ್ದು. ಆಬ್ವಿಯಸ್ಲಿ ಹೆಣ್ಮಕ್ಳದ್ದು ಟೈಲರಿಂಗ್ ಶಾಪ್ ಅಂದ್ರೆ ಜೆಂಟ್ಸ್ ಬರೋದೇ ಇಲ್ಲ, ಓಕೆನಾ. ಒಂದು ಸ್ಕ್ರೀನ್ ಬಿಡಿ, ಬಿಟ್ಬಿಟ್ಟು ನೋಡಿ ಮೇಡಮ್ ಅಲ್ಲಿ ಟ್ರೈ ಮಾಡಿ, ನೀವು ಹಾಕಿ ವೇರ್ ಮಾಡಿ, ನಾನು ಅದನ್ನ ಬಂದು ಚೆಕ್ ಮಾಡ್ತೀನಿ, ನಾನ್ ನೋಡ್ತೀನಿ, ನೀವು ವೇರ್ ಮಾಡಿರೋದನ್ನ ನಾನು ನೋಡ್ತೀನಿ, ಏನ್ ಪ್ರಾಬ್ಲಮ್ ಆಗಿದೆ ನನಗೆ ಸ್ಟಿಚ್ ಮಾಡಕ್ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲೇ ವೇರ್ ಮಾಡಿಸಿ, ಕರೆಕ್ಟ್ ಆಗಿರುತ್ತೆ ನೋಡಿ. ಇದು ನನ್ಗಾಗಿರುವಂತ ಎಕ್ಸ್ಪೀರಿಯನ್ಸ್. ನಾನು ಒಂದು ಸ್ಕ್ರೀನ್ ಬಿಟ್ಟಿದ್ದೆ ಸ್ಟಾರ್ಟಿಂಗ್ ಮಾಡಿದಾಗ, ಈಗ ಬಿಡಿ ನಂಗೆ ದೊಡ್ಡ ರೂಮೇ ಇದೆ, ಅವಾಗ ಸ್ಟಾರ್ಟಿಂಗ್ ಒಂದು ಸ್ಕ್ರೀನ್ ಬಿಟ್ಬಿಟ್ಟು ಈ ತರ ಜಾಸ್ತಿ ಆದ್ರು ಜನ. ಸೊ ಅವಾಗ ನಾನು ನಿಮ್ಮ ಸ್ಕ್ರೀನ್ ಬಿಟ್ಬಿಟ್ಟು, ನೀವು ಹಂಗೆ ಬಾಯಲ್ಲಿ ಹೇಳಿದ್ರೆ ನನ್ಗೆ ಅರ್ಥ ಆಗಲ್ಲ ಆಲ್ಟ್ರೇಷನ್ ಮಾಡಕ್ಕೆ, ನೀವು ವೇರ್ ಮಾಡಿ ತೋರಿಸಿ, ಎಲ್ಲಿ ಏನು ಸೊಂಟದಲ್ಲಿ ಲೂಸ್ ಇದೆಯಾ, ಇಲ್ಲಿ ಲೂಸ್ ಇದೆಯಾ, ನಾನು ರೆಡಿ ಮಾಡ್ತೀನಿ ಅಂತ ಹೇಳಿದೆ. ಸೊ ವೇರ್ ಮಾಡ್ತೇನೆ ಇವಾಗ ಹೇಳಿ. ನಾನು ನೋಡಿದೆ, ಎದುರುಗಡೆ ನಿಂತ್ಕೊಂಡು ಕೇಳಿದೆ, ಹೇಳಿ ಇವಾಗ ಏನ್ ಪ್ರಾಬ್ಲಮ್ ಇದೆ ನಿಮಗೆ ಅಂತ. ಅವ್ರ ಹತ್ರ ಆನ್ಸರ್ ಇಲ್ಲ. ಏನಕ್ಕಂದ್ರೆ ಅದ್ರಲ್ಲಿ ಏನಾದ್ರೂ ಪ್ರಾಬ್ಲಮ್ ಇದ್ರೆ ತಾನೇ. ಸೊ ಅವ್ರು ಇಷ್ಟೆಲ್ಲ ಕಂಪ್ಲೇಂಟ್ ಮಾಡೋದು ಒಂದ್ ಐವತ್ತೋ ನೂರೋ ಹೊಸಬ್ರು ಇವ್ರು ಹೆದರ್ಕೊಳ್ತಾರೆ, ನಾನು ಬೇರೆ ಶಾಪ್ಗೆ ಹೋಯ್ತೀನಿ ಅಂದ್ರೆ ಹೆದರ್ಕೊಳ್ತಾರೆ ಅನ್ನೋ ಒಂದೇ ಕಾರಣಕ್ಕೆ ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಮೇಲೆ ಹೊಡೆತ ಬೀಳಿಸ್ತಾರೆ, ಹೊಡೆತ ಹೊಡಿತಾರೆ ಅಂತಾನೆ ಡೈರೆಕ್ಟ್ ಆಗಿ ಹೇಳ್ತೀನಿ. ನೀವೇನ್ ಮಾಡ್ತೀರಾ, ವೇರ್ ಮಾಡ್ಸಲ್ಲ, ಚೆಕ್ ಮಾಡಲ್ಲ, ಓ ಹೌದೇನೋ ಬೇರೆ ಶಾಪ್ ಇದೆ ಅಲ್ಲಿ ಹೊರ್ಟೋಗ್ತಾರೆ, ನಾನು ಇವಾಗ ಒಂದ್ ಐವತ್ತು ರೂಪಾಯಿ ಕಡಿಮೆ ಕೊಟ್ಬಿಡೋಣ ಅಂತ ಹೇಳಿ ಕಡಿಮೆ ಕೊಟ್ರೆ ಹೋದ್ರೆ ಹೋಯ್ತು ದುಡ್ಡು, ಇನ್ನೊಂದ್ ಬ್ಲೌಸ್ ಅಲ್ಲಿ ಬರುತ್ತೆ. ಬಟ್ ಏನ್ ಕಾನ್ಫಿಡೆನ್ಸ್ ಇರುತ್ತೆ ನಿಮ್ ಮೈಂಡ್ ಅಲ್ಲಿ ಬ್ಲೌಸ್ ನ ಸ್ಟಿಚ್ ಮಾಡುವಾಗ, ಆ ಕಾನ್ಫಿಡೆನ್ಸ್ ಲೆವೆಲ್ನೇ ಬೀಳಿಸ್ಬಿಡ್ತಾರೆ. ಸೊ ಹಾಗಾಗಿ ನಾನು ಹೇಳ್ತೀನಿ, ಇಂಥ ಜನಗಳು ಬಂದ್ರೆ ಬಿಟ್ಕೊಡ್ಬೇಡ್ರಿ ಕಸ್ಟಮರ್ಸ್ ನ. ವೇರ್ ಮಾಡಿಸಿ ನೋಡಿ, ಬ್ಲೌಸ್ ನ ವೇರ್ ಮಾಡಿಸಿ ನೋಡಿ, ಕೇಳಿ ಇವಾಗ ಏನಾಗಿದೆ ಹೇಳಿ, ನಾನು ರೆಡಿ ಮಾಡ್ಕೊಡ್ತೀನಿ ಅಂತ ಕೇಳಿ. ಏನಾದ್ರೂ ಪ್ರಾಬ್ಲಮ್ ಇದ್ರೆ ರೆಡಿ ಮಾಡ್ಕೊಡಿ, ಇಲ್ಲ ಅಂದ್ರೆ ಒಂದ್ ರೂಪಾಯಿ ಕಡಿಮೆ ಮಾಡ್ಬಿಡಿ, ಇಷ್ಟೊತ್ತು ಹೇಳಿದ್ರಲ್ಲ ಪ್ರಾಬ್ಲಮ್ ಹೇಳಿ ಅಂತ ಕೇಳಿ. ಸೊ ಇಷ್ಟೇ. ಸೊ ಈ ರೀತಿ ಜನಗಳನ್ನ ಹ್ಯಾಂಡಲ್ ಮಾಡೋದನ್ನ ಕಲ್ತ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಫುಲ್ ಆಗಿ ನಿಮ್ ಶಾಪ್ ರನ್ ಆಗುತ್ತೆ. ಓಕೆ, ಇಷ್ಟೊತ್ತು ಹೇಳಿದ್ದು ನಿಮ್ಗೆಲ್ಲ ತಲೆಗೆ ಹೋಯ್ತು ಅನ್ಕೊಳ್ತೀನಿ. ಜಾಸ್ತಿ ಕೊರ್ದಿದ್ದೀನಿ, ನಿಮ್ ತಲೆಗೆ ಹುಳ ಬಿಟ್ಟಿದ್ದೀನಿ ಅನ್ಸರೆ ದಯವಿಟ್ಟು ಕ್ಷಮಿಸಿ. ನನ್ನ ನನ್ನ ಎಕ್ಸ್ಪೀರಿಯನ್ಸ್ ಮಾತನ್ನ ನಾನು ನಿಮ್ಗೆ ಹೇಳ್ದಿದ್ದೀನಿ. ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಕಮೆಂಟ್ ಬಾಕ್ಸ್ ಅಲ್ಲಿ ತಪ್ಪದಿರ ಕಮೆಂಟ್ಸ್ ಹಾಕಿ. ಏನಕ್ಕಂದ್ರೆ ನಿಮ್ಮ ಒಪಿನಿಯನ್ಸ್ ನನ್ಗೆ ಬೇಕು. ಸೊ ಇಷ್ಟೊತ್ತು ಶೇರ್ ಮಾಡಿದ್ದು ನನ್ನ ಎಕ್ಸ್ಪೀರಿಯನ್ಸ್. ಸೊ ನಿಮಗೆ ಒಳ್ಳೊಳ್ಳೆ ಕ್ಲಾಸಸ್ ಬೇಕು, ಒಳ್ಳೊಳ್ಳೆ ಕ್ಲಾಸಸ್ ಕಲಿಬೇಕು, ಇನ್ ಇದಕ್ಕಿನ್ನ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ನನ್ನ ಬೇಸಿಕ್ ಆನ್ಲೈನ್ ಕ್ಲಾಸ್. ಸೊ ಏನು ಬರ್ದಿಲ್ದಿರೋರು ಕೂಡ ಈ ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಜಾಯಿನ್ ಆಗ್ಬೋದು. ಮೂರ್ ತಿಂಗಳು ಕೋರ್ಸ್ ಇರುತ್ತೆ. ಕಂಪ್ಲೀಟ್ ಕೋರ್ಸ್ ಚಾರ್ಜ್ ಬಂದು ಎರಡ್ ಸಾವಿರ ರೂಪಾಯಿ. ಕಂಪ್ಲೀಟ್ ಕೋರ್ಸ್ ಚಾರ್ಜ್ ನಾ ಹೇಳ್ತಾ ಇರೋದು ತಿಂಗ್ಳಿಗೊಂದ್ಸರಿ ಅಲ್ಲ, ಎರಡ್ ಸಾವಿರ ರೂಪಾಯಿ. ಸೊ ಇದ್ರಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಒಂದು ಸುಮಾರಷ್ಟು ವಿಡಿಯೋ ಮಾಡಿ ಹಾಕಿದೀನಿ ನೋಡಿ. ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ವಿಡಿಯೋ ಲಿಂಕ್ ಕೂಡ ಕೊಟ್ಟಿರ್ತೀನಿ, ಬೇಸಿಕ್ ಆನ್ಲೈನ್ ಕ್ಲಾಸ್ ಅಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ. ಸೊ ಆ ವಿಡಿಯೋನ ನೋಡಿ. ಸೊ ಅದೆಲ್ಲ ಓಕೆ ಅಂದ್ರೆ ಸ್ಕ್ರೀನ್ ಮೇಲೆ ಏನ್ ಶೋ ಆಗ್ತಾ ಇದೆ ನಂಬರ್, ಆ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಳಿ. I hope ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಸೊ ಇಷ್ಟ ಆದ್ರೆ ಲೈಕ್ ಆರ್ ಡಿಸ್ಲೈಕ್ ಏನೋ ಕೊಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.